ನೋಡ್ರಿ, ನಾವು ಇದಕ್ಕ ಎರೆಹುಳ ತೊಟ್ಟಿ ಕಟ್ಟಿ ದಿನಾ ನೀರ್ ಹಾಕಿ
ನಾವು ಏನೇನು ಮಾಡಿಲ್ಲ ಸರ್.
ಏನೂ ಏನೂ ಇಲ್ಲ ಏನೂ ಇಲ್ಲ ಏನಿಲ್ಲ ಏನಿಲ್ಲ.
ಸರ್ ಎಸ್
ಇದು ನೋಡ್ರಿ, ಇದು ರೈನೋಸರ್ ಬಿಟಲ್ಸ್ ಅಂತ ಹೇಳ್ರಿ.
ಹಾಂ
ಇದು ಸೇಮ್ ಗುಳಿಗೆ ಗತೆ. ಇದು ನನ್ನ ಕಡೆ ಒಂದು ಹತ್ತು ಟನ್ ಐತ್ರಿ ಬಿಟಲ್ಸ್ ಅಂತೇಳಿ.
ಸರ್. ರೈನೋ ಸರ್
ಇದು ಗೊಣ್ಣಿ ಹುಳ ತಿಂತೈತ್ರಿ.
ಹಾಂ ಹ್ಞೂ ರೀ
ತಿಂದ್ ನೋಡ್ರಿ, ಈ ತರ ಮಾಡಿದ್ವಿ, ಈ ತರ ಗುಳಿಗೆ ಮಾಡಿದ್ರಿ.
ಸರ್. ಗೊಣ್ಣುಳ ತಿಂದಿದ್ದು ಗೊಬ್ಬರ.
ಹೌದು ಹೌದು. ಇದ್ರೊಳಗ್ರಿ ಆರ್ಗ್ಯಾನಿಕ್ ಕಾರ್ಬನ್ ಜರ ಒಂದು ಗ್ರಾಮ್ ಒಳಗ ಮೂವತ್ತ್ ಮೂರ್ ಪರ್ಸೆಂಟ್ ಐತ್ರಿ.
ಹಾಂ ಸರ್. ಹೋ
Doctor C P Chandrashekhar check ಮಾಡ್ಸ್ಯಾರ ಇದು.
ಹ್ಞೂ ಹ್ಞೂ sir. Organic sir.
Organic carbon ರೀ.
ಹಾಂ ಸರ್.
ಒಂದ್ ಗ್ರಾಮ್ ಸಿಗ ಒಂದ್ ಗ್ರಾಮ್ ಇದ್ರೊಳಗ್ರಿ ಮೂವತ್ತ್ ಮೂರ್ ಪರ್ಸೆಂಟ್ ಸಮಥಿಂಗ್ ಐತ್ರಿ.
ಹಾಂ ಸರ್. ಹಾಂ ಸರ್. ಬೀಂದ್ರಲ್ಲ ಸರ್, ಅದು ಯಾವ ಥರ ಆಗಿ ಬರುತ್ತೆ ಸರ್?
ಬಿಟಲ್, ಹಾ, ಅದು ಗೊಣ್ಣಿ ಹುಳ ರೀ.
ಅದು ಮೊದಲ ಹಾಂ
ಗೊಣ್ಣಿ ಹುಳ ಆದ ನಂತರ ಕೊನೆಗೆ ರೈನೋಸರ್ ಬಿಟಲ್ಸ್ ಆಗಿ ಹೋಗತಿ. ಅದು ಮತ್ತೆ ರೈನೋಸರ್ ಬಿಟಲ್ಸ್ ಪತಂಗ ಮತ್ತೆ ಮೊಟ್ಟೆ ಇರ್ತೈತಿ ಸಗಣಿ ಒಳಗ.
ಹಾಂ ಹಾಂ
ಅದು ಗೊಣ್ಣಿ ಹುಳ ಮಾಡ್ತೈತಿ. ಗೊಣ್ಣಿ ಅದಕ್ಕೆ ಲೈಫ್ ಟೈಮ್ ಭಾಳ ಐತ್ರಿ. ಮೂರ್ ತಿಂಗಳ, ನಾಲ್ಕು ಐ ನಾಲ್ಕು ತಿಂಗಳ, ಐದು ತಿಂಗಳ ಐತ್ರಿ.
ಹಾಂ ಹಾಂ
ಅದು ಒಂದೊಂದ್ ಸೀಸನ್. ಈಗ ಹೆಂಗ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಬರ್ತಲ್ಲ, ಆ ತರ ಈ ಚಳಿಗಾಲದಾಗ ಒಂಥರ ಹುಳ ಬರ್ತೈತಿ, ಬೇಸಿಗೆ ಕಾಲದಾಗ ಒಂಥರ ಈ ರೈನೋಸರ್ ಬಿಟಲ್ಸ್ ಕೆಲಸ ಮಾಡುತ್ತೆ, ಮಳೆಗಾಲದಾಗ ಎರೆಹುಳ ಕೆಲಸ ಮಾಡ್ತೀರಿ.
ಹಾಂ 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 ಸರ್. ಹಾಂ ಸರ್.
ಹಿಂಗ ಒಂದು ಸೈಕಲ್ ಹೆಂಗ ನಿಸರ್ಗ ಕೊಟ್ಟೈತಲ್ಲ, ಹಂಗ ಒಂದೊಂದು ಟೈಮ್ನಾಗ ಒಂದೊಂದು ನಿಸರ್ಗದೊಳಗೆ ಕೆಲಸ ಮಾಡ್ಕೊಂತ ಹೊಕ್ಕವು.
ಹಾಂ ಹಾಂ
ನಾವು ಹುಡುಕಿ ಹುಡುಕಿ ಎಕ್ಸ್ಟ್ರಾ ಕೆಲಸ ಮಾಡಕತ್ತೀವಿ. ಇಷ್ಟು ಮಾಡಿಬಿಟ್ರೆ, ಅಡಿಗೆ ರೆಡಿ ಮಾಡಿಬಿಟ್ರೆ ಮಕ್ಳು ಹೆಂಗ್ ತಿಂದ್ ಮನ್ಯಾಗ ಆಡ್ತಾವಲ್ಲ, ಹಂಗ ಈ ಸೂಕ್ಷ್ಮಾಣುಜೀವಿಗಳು ತಿಂದ್ ನಮ್ಮ ರೆಡಿ ಮಾಡಿ.
ಹಾಂ ಸರ್. ಅದ್ಭುತ ಗೊಬ್ಬರ ಸರ್ ಇದು.
ಇದ್ರ ಇದ್ರ ವಾಸನೆ ವಾಸನೆ ಇದನ್ನ ನನ್ನ ಕಡೆ ಇಪ್ಪತ್ತು ಟನ್ ಐತ್ರಿ. ನಾವ್ ಏನೂ ಮಾಡೋದ್ ಬೇಕಿಲ್ರಿ.
ಹ್ಞೂ ಸರ್.
ನಾವು ಇದು ಇದನ್ನ ನಾನು
ಇದನ್ನಾಗ ನಾವು ಇದನ್ನ ಖರೀದಿ ಮಾಡೋಕಂತ ಮಾರಾಟ ಮಾಡೋಕಂತ ಸರ್.
ನೀವು ಮಾರಾಟ ಬೇಕಾದ್ರೆ ಮಾಡ್ಕೋ. ನಮ್ಮ ಕಡೆ ಒಬ್ರು ಯಾರೋ ಇಲ್ಲಿ ಮಾಡ್ಕೊಂಡು ಮಾಡ್ತಿದ್ರು, ಅರವತ್ತು ರೂಪಾಯಿ, ಇದು ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಕೆಜಿ ಮಾರ್ತಾರ್ರಿ. ಬಟ್ ನಾ ಮಾರಾಟ ಮಾಡೋಲ್ಲ ಇದನ್ನ.
ಹಾಂ ಸರ್. ಹಾಂ ಹಾಂ ಅಂದ್ರೆ ನಿಮ್ಗಾಗಿ.
ನಾನು ನನಗೆ ಬೇಕು. ನಾನು ಎಷ್ಟಿದ್ರು ನನ್ನ ಮಕ್ಕಳಿಗೆ ಮೊಮ್ಮಕ್ಳು. ಇದು ಇದು ಇನ್ನೊಂದು ಏನಾಕೈತೆ ಅಂದ್ರೆ, ನಿಮ್ಗೆ ತೋರ್ಸಿನಲ್ಲ, ಇದು ಎಷ್ಟು ತೂಕ ಐತಿಲ್ಲ ಅಷ್ಟು ತೂಕ ನೀರು ಹಿಡಿತೈತಿ.
ಹಾಂ ಸರ್. ಹಾಂ ಸರ್. ಹಾಂ ರೀ.
ಹದಿನಾರು ಲಘು ಪೋಷಕಾಂಶಗಳು ಕೊಡ್ತೈತಿ, ಸೂಕ್ಷ್ಮಾಣುಜೀವಿಗಳು ಕೊಡ್ತೈತಿ.
ಹಾಂ ಸರ್. ಹಾಂ ಸರ್.
ಆ, ಮತ್ತೆ ನಮ್ಮ ನಾವು ಸತ್ರುನು ನಮ್ಮ ಭೂಮಿ ಒಳಗ ವಾಟರ್ ಟ್ಯಾಂಕ್ ಆಗಿ ಕೆಲಸ ಮಾಡ್ತೀವಿ. ಬಂದಾಗ ಗೊತ್ತಾಯ್ತು ನೋಡ್ರಿ. ಇದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ತೆಗಿತೇನೆ. ಇದು ರೀ ನೋಡ್ರಿ, ಇದು ಇದನ್ನೆಲ್ಲ ತಿಂದು ಹಿಂಗ್ ಮಾಡ್ತೈತ್ರಿ.
ಓ ಸರ್, ಇದು ಎರಡು ಅಲ್ಲ.
ಅಲ್ಲ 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 ಅಲ್ಲ, ನಮ್ ಜಗತ್ತಿಗೆ ಗೊತ್ತಿರೋದು ಬರೀ ಅರ್ಥವರ್ಮ. ಇಲ್ಲಿ ಹಿಡ್ಕೊರಿ ನೀವು. ಇಲ್ಲಿ ನೋಡ್ರಿ, ಇದು ಈ ತರ ಮಾಡಿತಲ್ಲ, ಇದ್ರ ವಾಸನೆ ನೋಡ್ರಿ, ವಾಸನೆ ನೋಡ್ರಿ ಇದ್ರದ್ದು.
ಹೌದಲ್ಲ ಸರ್, ಅದ್ಭುತ ಐತಿ ಏನಿಲ್ಲ.
ಹಾ, ಇದು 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 ಈ ತರ ಮಾಡ್ತಾರೆ ನಮಗ. ನಾವ್ ಇದು ಇದಕ್ಕೆ ಯಾವ್ದು ನಾವು ನೀರ್ ಕೊಟ್ಟಿಲ್ಲ. ಇಲ್ಲಿ ನೋಡ್ರಿ, ಹೌದ್ರಿ?
ಹೌದ್ರ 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 ಹೌದ್ರ.
ಹೌದ್ರಿ? ನಾ ಏನು ಈ ಈ- ಈ ಸೃಷ್ಟಿ ಮಾಡಿದೇನ್ರಿ?
ಇಲ್ಲ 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 ಸರ್.
ಇದು ನಿಸ ಇದು ನೋಡ್ರಿ, ಹೌದ್ರಿ? ಇಲ್ಲಿ ನೋಡ್ರಿ, ಹೌದ್ರಿ?
ಹ್ಮ್
ಇದೆಲ್ಲ ತಿಂದು ಪ- ಇದು ಹೆಂಗ್ ಈ ತರ ಮಾಡುತ್ತೆ. ಇದು ಇದು ಒಂಥರ ಕೆಲಸ ಮಾಡುತ್ತೆ. ಇದು ಒಂದ್ ಒಂದ್ ಸೀಸನ್ ಬರುತ್ತೆ.
ಹ್ಮ್ ಹ್ಮ್ ಓ ಇದಕ್ಕೆ ಇದಕ್ಕೆ ಏನಂತ ಹೆಸರು ಹೇಳ್ಬೋದು ಸರ್ ಇದಕ್ಕೆ?
ಎರೆಹುಳ ಒಂದ್ ಸೀಸನ್ ಬರುತ್ತೆ. ಇನ್ನೊಂದು ಬ್ಲಾಕ್ ಸೋಲ್ಜರ್ ಫ್ಲೈ, ಇದು ಬ್ಲಾಕ್ ಸೋಲ್ಜರ್ ಫ್ಲೈ ಇದು ಅದು ಕೀಟ, ಅದು ಅದ್ರ ಆ ತರ ಆ ತರನ ಬರ್ತೀರಿ ಅದು ನೋಡಿ.
ಹ್ಮ್ ಸರ್, ಅಂದ್ರೆ ಅತಿಯಾಗಿ ಈ ತರ ಅಡಿ ಕೋಲ್ಡ್ ಇದ್ದಾಗ ಇದು ಬರ್ಬೋದ್ರ?
ಹಾ ಹಾ ಅದು ಇಲ್ಲಿ ನೋಡ್ರಿ, ಹೌದ್ರಿ?
ಹೌದು ಸರ್, ಪೂರ್ತಿ ಚಹಾ ಪುಡಿ ಅಲ್ಲ ಸರ್ ಇದು.
ನೋಡ್ರಿ, ಇದನ್ನ
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂದಗೋಳ ತಾಲೂಕಿನ ಹಿರೇಗುಂಜಾಳ ಗ್ರಾಮದಲ್ಲಿದ್ದೇನೆ. ಇವತ್ತು ನಾನು ಇಲ್ಲೊಬ್ಬ ಸಾಮಾನ್ಯ ರೈತರ ಅಂತ ಹೇಳ್ಬೋದು. ಆ ರೈತರ ಹತ್ರ ನಾನು ಬಂದೇನೆ. ಅದು ಏನಪ್ಪ ವಿಷಯ ಅಂತಂದ್ರೆ ತಿಪ್ಪೆಯನ್ನು ತುಪ್ಪ ಮಾಡೋದು. ಅಂದ್ರೆ ಎಂತ ಕಾನ್ಸೆಪ್ಟ್ ನೋಡ್ರಿ, ತಿಪ್ಪೆಯನ್ನು ತುಪ್ಪ ಮಾಡೋದು ಅಥವಾ ಘನ ಜೀವಾಮೃತ ಅಂತಂತ ಹೇಳ್ತಾರೆ.
ಜೀವಾಮೃತ.
ಅದು ತಿಪ್ಪೆನ ಹೆಂಗ ತುಪ್ಪ ಮಾಡೋದು ಅಂತೇಳಿ ಆ ಸರ್ ಜೊತೆಗೆ ಮಾತಾಡೋಣ.
ಸರ್ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ, ವೀಕ್ಷಕರಿಗೂ ನಮಸ್ಕಾರ.
ಸರ್.
ಆ, ತಮಗೂ ತುಂಬಾ ಧನ್ಯವಾದ. ಅಲ್ಲಿದ್ದ ಬಹಳ ದೂರದಿಂದ ತಾವು ಇಲ್ಲಿ ಬಹಳ ಇಷ್ಟ್ ಸಾಯಂಕಾಲ ಆದ್ರೂ ನೀವು ಈ ತರ ನಮ್ಮನ್ನ ಇದನ್ ಮಾಡ್ಬೇಕಂತ ಹೇಳಿ ಬಂದಿರಲ್ಲ, ತಮಗೂ ಅತ್ಯಮೂಲ್ಯವಾದ ಧನ್ಯವಾದಗಳು ರೀ. ನಮಸ್ಕಾರ. ಆ, ನಾನು ನನ್ನ ಮೊಟ್ಟ ನಾನು ಪರಿಚಯ ಮಾಡ್ಕೊಡ್ತೇನೆ ರೀ. ನನ್ನ ಹೆಸರು ಮಲ್ಲೇಶಪ್ಪ ಗುಳಪ್ಪ ಬಿಸಿರೊಟ್ರಿ. ಆ, ನಮ್ಮ ಊರು ಹಿರೇಗುಂಜಳ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ ರೀ.
ಹಾಂ ಸರ್.
ಆ, ನಾನು ಮೂಲತಃ ಕೃಷಿ ಕುಟುಂಬದ ಮಗ ರೀ.
ಹಾಂ ಸರ್.
ಆ, ಬಾಲ್ಯದೊಳಗ ನಮ್ಮ ಅಜ್ಜಮ್ಮನ ಮನೆ ಕೆಲಸ ಮಾಡ್ತಿದ್ವಿ.
ಹಾಂ ಸರ್.
ಇತ್ತಿತ್ಲಾಗ ನಮ್ಮ ತಂದೆಯವ್ರು ನೋಡಿಲ್ಲ. ನಾವು ಈಗ ಬಂದು ಒಂದ್ ಇಪ್ಪತ್ತು ವರ್ಷ ಇಲ್ಲಿ ಕೃಷಿ ಮಾಡಕತ್ತೀವಿ.
ಹಾಂ ಸರ್.
ಆ, ಇಪ್ಪತ್ತು ಇಲ್ಲ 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 ಹಂಗೇನಿಲ್ರಿ.
ನಿಮ್ಗೆ ಮಲ್ಲೇಶಪ್ಪ ಮಾಸ್ಟರ್ ಅಂತಾರ? ಹಾಂ
ಬಟ್ ನಾವು ಈ ಇಪ್ಪತ್ತು ವರ್ಷ ಕೃಷಿ ಮಾಡಕತ್ತಿಂದ ಮೊದ್ಲೇಕ ನಮ್ಗೆಲ್ಲ ಎರೆಹುಳದ್ದು ಕಾನ್ಸೆಪ್ಟ್ ಗೊತ್ತಿತ್ತು. ಬಟ್ ಎರೆ ಎರೆಹುಳ ಕಾನ್ಸೆಪ್ಟ್ ಮಾಡ್ಬೇಕಂದ್ರೆ ಅದಕ್ಕೆ ನೀರ್ ಬೇಕು. ಅದಕ್ಕೆ ನೀರ್ ಬೇಕಂದ್ರೆ ನಾನು ಇಪ್ಪತ್ತು ಎಕರೆ ಹೊಲದಾಗ ಒಂದು ಡ್ರಾಪ್ ನೀರಿಲ್ಲ, ಒಂದು ಕುಡಿಲಿಕ್ಕೆ ಒಂದು ಡ- ನೀರಿಲ್ಲ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಅದ್ರ ಕತಿ ನೆಕ್ಸ್ಟ್ ಹೇಳ್ತೇನೆ ಬೇಕಾದ್ರೆ ನಿಮ್ಗೆ.
ಹ್ಞೂ ಸರ್.
ನಾನು ಇದ್ರೊಳಗೆ ಸೆಗಣಿ ಒಳಗ ಒಂದು ಕಂಡುಕೊಂಡೆ ನಾನು.
ಹ್ಞೂ ಸರ್.
ಏನ್ ಕಂಡುಕೊಂಡೆ ಅಂತಂದ್ರ ತಿಪ್ಪಿ ತುಪ್ಪ ಮಾಡೋದ್ರ ಅನ್ಕೋರಿ, ಇಲ್ಲ ಘನ ಜೀವಾಮೃತ ಅನ್ಕೋರಿ. ನಿಮ್ಗೆ ಯಾವ್ದಾರ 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 ತಿಳ್ಕೊರಿ.
ತಿಪ್ಪಿನ ತುಪ್ಪ ಅಂತ ಸರ್ ಅಥವಾ ಹ್ಞೂ ಸರ್.
ಆ, ತುಪ್ಪ ಮಾಡೋದು ಇಲ್ಲ ಘನ ಜೀವಾಮೃತ ಅನ್ಕೋರಿ. ಯಾಕೆ ತಿಪ್ಪಿ ತುಪ್ಪ ಮಾಡೋದು ಅಂತಂದ್ರ ಆ ತೋರ್ಸಿ ಹೇಳ್ತೀನಿ ನಿಮ್ಗೆ.
ಹ್ಞೂ ಸರ್. ಹ್ಞೂ ಸರ್.
ಹ್ಮ್ ಇದು ಸೆಗಣಿ ಏನೈತಲ್ರಿ, ನೀವು ತಿಪ್ಪಿ ಒಳಗೆ ಹಾಕ್ಬಿಟ್ರೆ ಹೀಟ್ ಆಕತಿ, ಆ ಬಟ್ ಅದಕ್ಕೆ ಭಾಳ ಕಾವು ಬರ್ತೈತಿ, ಅವಾಗ ಏನೂ ಆಗಿರಂಗಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಆ, ಈ ತರ ಒಂದು ಪ್ರೊಸೆಸ್ ಐತಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಸೆಗಣಿಗೆ ಒಂದು ಕಾಲ್ ಕೆಜಿ ಬೆಲ್ಲ, ಕಾಲ್ ಕೆಜಿ ದ್ವಿದಳ ಹಿಟ್ಟ, ಒಂದ್ ಎರಡ್ ಮೂರ್ ಬಕ್ಷಿ ಮಣ್ಣ, ಗೋಮೂತ್ರ ಹಾಕಿ ಹಂಗೂ ಮಾಡ್ಬೋದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಾನು ಈಗ ಇಪ್ಪತ್ತು ವರ್ಷದೊಳಗೆ ಒಂದ್ ಹತ್ತು ವರ್ಷ ಬೆಲ್ಲ ಹಿಟ್ಟು ಹಾಕಿ ಮಾಡೀನಿ. ಈಗ ಒಂದ್ ಹತ್ತು ವರ್ಷ ಈಚೆಗ ಕೇವಲ ಗೋಮೂತ್ರ ಮಣ್ಣಷ್ಟು ಹಾಕಿ ಆ, ಇದನ್ನ ಸರಿಯಾಗಿ ಕಲಸ್ಬೇಕ್ರಿ.
ಹಾಂ ಹ್ಞೂ ಸರ್.
ಈ ಈ ತರ ಸೆಗಣಿ ಹರಡ್ಕೋಬೇಕ್ರಿ.
ಹ್ಞೂ ಸರ್.
ಹರಡ್ಕೊಂಡು ಇದಕ್ಕ ಮಣ್ಣು ಹಾಕ್ಬೇಕ್ರಿ.
ಹ್ಞೂ ಸರ್.
ಮಣ್ಣು ಹಾಕಿ ಇದಕ್ಕೆ ಮಣ್ಣು ಎಷ್ಟು ಹಾಕ್ಬೇಕಂದ್ರೆ ಒಂದ್ ಎರಡರಿಂದ ಮೂರ್ ಬಕ್ಷಿ ಮಣ್ಣು ಹಾಕ್ಬೇಕ್ರಿ.
ಹ್ಞೂ ಸರ್. ಹ್ಞೂ ಸರ್.
ಮಣ್ಣು ಹಾಕಿ ತದನಂತರ ಏನ್ ಮಾಡ್ಬೇಕ್ರಿ, ಇದಕ್ಕೆ ಗೋಮೂತ್ರ ಐತ್ರಿ ಇಲ್ಲಿ.
ಹ್ಞೂ ಸರ್.
ಈ ಗೋಮೂತ್ರನ ಹಾಕಿ ಕಲಸ್ಬೇಕ್ರಿ. ಗೋಮೂತ್ರ ಇಷ್ಟ ಹಾಕಂತ ಹೇಳಂಗಿಲ್ರಿ. ಯಾಕೆ ಹಾಕಂತ ಹೇಳಂಗಿಲ್ರಿ, ನಿಮ್ ಹಸು ಒಂದ್ಸರಿ ಅಳಕ್ ಹಾಕ್ತೈತಿ ಸೆಗಣಿ, ಒಂದ್ಸರಿ ಗಟ್ಟಿ ಹಾಕ್ತೈತಿ.
ಹ್ಞೂ ಗಟ್ಟಿ ಹಾಕಿ ಸರ್.
ಹಿಂಗಾಗಿ ಇದನ್ನ ನಿಮ್ಗೆ ಎಷ್ಟು ಪ್ರಮಾಣ ಬೇಕಲ್ಲ ಅಷ್ಟು ಪ್ರ- ಗೋಮೂತ್ರ ಹಾಕಿ ಸರಿಯಾಗಿ ಕಲಸ್ಬೇಕು. ಹೆಂಗ್ ಕಲಸ್ಬೇಕು ಅನ್ನೋದು ತೋರಿಸ್ತೀನಿ ನಿಮ್ಗೆ. ಈ ತರ ಕಲಸ್ಬೇಕ್ರಿ.
ಅಂದ್ರೆ ನಾವು ಹೆಣ್ಮಕ್ಳು ಮನೆಗೆ ರೊಟ್ಟಿ ಹೆಂಗ ಇದ್ ಮಾಡ್ತಾರೆ ಸರ್?
ಎಸ್ ಕರೆಕ್ಟ್. ಜೋಳ ಜೋಳದ ಜೋಳದ ರೊಟ್ಟಿ ಚಪಾತಿ ಮಾಡ್ಬೇಕಾದ್ರೆ ಹೆಂಗ್ ಮಿತ್ತಾರಲ್ರಿ, ಸರಿಯಾಗಿ ಇದನ್ನ ಈ ತರ ಕಲಸ್ಬೇಕ್ರಿ.
ಹಾಂ ಸರ್. ಹ್ಞೂ ಸರ್. ಹ್ಞೂ
ಇದು ಬಾ ಇದು ಬಹಳ ಇಂಪಾರ್ಟೆಂಟ್ ಕೆಲಸ ರೀ.
ಹ್ಞೂ
ಇದು ಆದ ನಂತರ ಏನ್ ಕೆಲಸ ಆಕತಿ ನಿಮಗೆ ತೋರಿಸ್ತೀನಿ.
ಹ್ಞೂ ಈಗ ಸರ್, ಈಗ ನಾವು ಏನು ಸೆಗಣಿ ಮತ್ತು ಮಣ್ಣು,
ಸೆಗಣಿ, ಮಣ್ಣು, ಗೋಮೂತ್ರ ರೀ.
ಗೋಮೂತ್ರ ಸರ್.
ನಿಮ್ ಕಡೆ ಇದ್ರ ಅವೈಲೇಬಲ್ ಇದ್ರ ಬೆಲ್ಲ, ದ್ವಿದಳ ಹಿಟ್ರಿ ಒಂದೊಂದು ಕಾಲ್ ಕಾಲ್ ಕೆಜಿ ಹಾಕ್ಬಹುದು.
ಹಾಂ ಸರ್. ಹಾಂ ಹಾಂ
ಇರ್ಲಿಲ್ಲ ಅಂದ್ರೆ ನಡಿತೈತಿ, ಏನ್ ತೊಂದ್ರೆ ಇಲ್ಲ. ನಾನು ಹಾಕಿನೂ ಮಾಡೀನಿ, ಹಾಕ್ಲಾರ್ದಂಗೂ ಮಾಡೀನಿ.
ಹ್ಞೂ ಸರ್. ಹ್ಞೂ ಸರ್.
ಬಟ್ ಇದನ್ನ ನಾವೆಲ್ಲ ಲ್ಯಾಬ್ ಎನ್ಸ್ ನಾವು ಹೆಂಗ್ ಬ್ಲಡ್ ಚೆಕ್ ಮಾಡಿಸ್ತೀವಲ್ಲ, ಅದ್ರೊಳಗೆ ಏನೈತಿ ಗೊತ್ತಾಗತ್ತಲ್ಲ, ಹಂಗ ಆ ತರ ಇದನ್ನೆಲ್ಲ ಲ್ಯಾಬ್ ಚೆಕ್ ಮಾಡಿಸಿದಾಗ ಈ ಸೆಗಣಿ ಒಂದು ಗಾಡಿ ವ್ಯಾಲ್ಯೂ ಆಗುವಂಥದ್ದು ಎರಡು ಗಾಡಿ ವ್ಯಾಲ್ಯೂ ಆಗತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಈ ಒಂದು ಗಾಡಿ ನಾವು ಏನಾರು ಸಗಣಿ ಹೊಲಕ್ಕೆ ಹಾಕ್ಬೇಕಂದ್ರ?
ಆ, ಎರಡು ಗಾಡಿ ಎಷ್ಟು ಕೆಲಸ ಮಾಡ್ಬೇಕಲ್ಲ ಅಷ್ಟು ಕೆಲಸ ಮಾಡ್ತೀರಿ.
ಹಾಂ ಹಾಂ
ಇದು ಸೆಗಣಿ ಮೂರ್ ಕೆಲಸ ಮಾಡ್ತೀರಿ.
ಹಾಂ ಸರ್.
ಒಂದು ಏನ್ ಮಾಡ್ತೈತಿ ಅಂತಂದ್ರ, ನಮ್ಮ ಮನಿ ಒಳಗೆ ನಮ್ಗೆ ಸೇಫ್ಟಿ ಟ್ಯಾಂಕ್ ಸೇಫ್ಟಿಗೋಸ್ಕರ ನೀರ್ ನೀರ್ ಬೇಕಂತ ನಾವು ಟ್ಯಾಂಕ್ ಕಟ್ಟಿಸ್ತೇವಲ್ಲ, ಆ ತರ ಇದು ಒಣಗ್ತಂದ್ರ ಪೂರ್ತಿ ಡ್ರೈ ಆತಂತಂದ್ರ ಒಂದ್ ಕೆಜಿ ಹಾಕಿದ್ರೆ ಒಂದ್ ಕೆಜಿ ನೀರ್ ಅಬ್ಸರ್ವ್ ಮಾಡ್ಕೊಂತೈತಿ ಇದು.
ಹ್ಞೂ ಸರ್. ಹ್ಞೂ ಸರ್. ಓ
ನೀವು ಒಂದ್ ಟನ್ ಹಾಕಿದ್ರೆ ಒಂದ್ ಟನ್ ನೀರ್ ಅಬ್ಸರ್ವ್ ಮಾಡ್ಕೊಂತೈತಿ. ಇದು
ಅಂದ್ರೆ ಸರ್, ಅಂದ್ರ
ಶೇಖ ಶೇಖರಿಸುವಂತದ್ರಿ.
ಹಾಂ ಸರ್.
ಇನ್ನೊಂದು ಏನ್ ಕೆಲಸ ಮಾಡ್ತೀವಿ ಅಂತಂದ್ರ ಹದಿನಾರು ಲಘು ಪೋಷಕಾಂಶಗಳು, ಜಿಂಕ, ಬೋರಾನ, ಐರಾನ, ಸಾರ್ವಜನಿಕ, ರಂಜಕ, ಪೊಟ್ಯಾಶ್, ಇವೇನು ಹದಿನಾರು ಲೋಕ ಪೋ- ಪೋಷಕಾಂಶಗಳು ಇದಕ್ಕೆ ಅವೈಲೇಬಲ್ ಹಾಕೋರಿ.
ಹ್ಞೂ ಸರ್. ಹಾಂ ಸರ್. ಅಂದ್ರೆ ಸರ್ ಪ್ರಧಾನ ಪೋಷಕಾಂಶ ಇರ್ಬೋದು, ಲ- ಲಘು ಪೋಷಕಾಂಶ ಇರ್ಬೋದು.
ಸಿಗ್ತ ಹಾ ಅವೆಲ್ಲ ಸಿಗ್ತಾವ್ರಿ.
ಹಾಂ ಸರ್.
ಇದು ಅಲ್ದೇ ರೀ ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾ, ಆಕ್ಟಿನೋಮೈಸಿಸ್, ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್, ನೈಟ್ರೋಜನ್ ಫಿಕ್ಸರ್ಸ್, ಇವೆಲ್ಲವೂ ಸಾಕಷ್ಟು.
ಹಾಂ. ಹಾಂ ಸರ್. ಹಾಂ ಸರ್.
ಈಗ ನಿಮ್ಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಈ ಖಾಲಿ ಸೆಗಣಿ ಒಳಗ ಸ್ವಲ್ಪ ಒಣಗಿದ್ದ ಮ್ಯಾಗ ಇದನ್ನ ಚೆಕ್ ಮಾಡ್ಸಿದ್ರ ಇದು ನಲವತ್ತೈದು ಲಕ್ಷ ಬ್ಯಾಕ್ಟೀರಿಯಾ ಐತ್ರಿ.
ಹಾಂ ಸರ್. ಹ್ಞೂ ಸರ್. ನಲ್ವತ್ತೈದು ಲಕ್ಷ ಬ್ಯಾಕ್ಟೀರಿಯಾ.
ಬ್ಯಾಕ್ಟೀರಿಯಾ ಐತಿ.
ಹಾಂ ಹಾಂ ಸರ್.
ಜಸ್ಟ್ ಒಂದು ಲಾರ್ವಾ ಅಂತ ತಿಂತೈತಿ, ಎರೆಹುಳ ಅಂತ ತಿಂತೈತಿ, ಮತ್ತೆ ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅಂತ ತಿಂತ ತೋರಿಸ್ತೀನಿ ನಿಮ್ಗೆ ಇವೆಲ್ಲ.
ಹಾಂ ಸರ್.
ಅದು ತಿಂದ ನಂತರ ಅದು ಮೂರು ಕೋಟಿ ಆಕತಿ.
ಹಾಂ ಸರ್. ಒಂದು ಮೂರು ಕೋಟಿ ರೀ.
ನಲವತ್ತೈದು ಲಕ್ಷಲ್ಲೇ ಮೂರು ಕೋಟಿ. ಅದಕ್ಕೆ ನಾನು ಒಂದು ಗಾಡಿ ಗೊಬ್ಬರ ಎರಡು ಗಾಡಿ ವ್ಯಾಲ್ಯೂ ಆಕತಿ.
ಹಾಂ ಹಾಂ
ಇದನ್ನ ನಾ ಇಷ್ಟ ತನಕ ಹೇಳಿದ್ದೆಲ್ಲ ನಾವು ನಮ್ಮ ಅನಾದಿ ಕಾಲದಿಂದ ಹಿರಿಯರು ಏನ್ ಹೇಳ್ತಿದ್ರು, ಒಂದು ಮಾತನ್ನ ಹೇಳ್ತಿದ್ರು ಅವರು, ಲೇ ತಮ್ಮ, ಈ ವರ್ಷ ಹಾಕಿದ ಗೊಬ್ಬರ ಮುಂದಿನ ವರ್ಷ ಹತ್ತಿತ್ತು ಅಂತ.
ಹಾಂ ಸರ್. ಹಾಂ.
ಯಾಕೆ ಹಂಗೆ ಹೇಳ್ತಿದ್ರು ಅಂತಂದ್ರ ನಿಮ್ಮ ತಿಪ್ಪಿ ತುಂಬಬೇಕಾದ್ರೆ ತಿಪ್ಪಿ ಹೀಟ್ ಆಗಿರ್ತಿತ್ತು, ಕೋಲ್ಡ್ ಇರ್ತಿದ್ದಿಲ್ಲ.
ಹಾಂ. ಹ್ಞೂ ಸರ್. ಹಾಂ ಹಾಂ ಹಾಂ.
ಅವಾಗ ಬಿಸಿಲಿಗೆಲ್ಲ ಹರಡ್ತಿದ್ರಿ.
ಹ್ಞೂ ಸರ್.
ಹರಡಿದಾಗ ಅದು ಮತ್ತೆ ಬಿಸಿಲಿಗೆ ಒಣಗ್ತಿತ್ತು.
ಹ್ಞೂ ಸರ್.
ಮಳಿ ಬಂದಾಗ ನೀರಿಗೆ ತೊಯ್ತಿತ್ತು.
ಹ್ಞೂ ಸರ್.
ತೊಯ್ದಾಗ ಈ ಗೊಣ್ಣಿ ಹುಳದಂಥವು, ಎರೆ ಹುಳದಂಥವು, ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅಂತವು, ರೈನೋಸರ್ ಬಿಟಲ್ಸ್ ಅಂತ ಇಂಥವು ತಿಂದು ಹಿಕ್ಕಿ ಮಾಡ್ತಿತ್ತು.
ಹಾಂ. ಹ್ಞೂ ಸರ್.
ಆ ಹಿಕ್ಕಿ ಮಾಡಿದಾಗ ಆ ಹಿಕ್ಕಿ ಮ್ಯಾಗ ಮತ್ತೆ ಮಳಿದೇವ ನೀರ್ ಮಾಡ್ತಿದ್ದ, ನೀರ್ ಹಾಕ್ತಿದ್ದ.
ಹ್ಞೂ ಸರ್.
ಆ ನೀರಿನ ಗುಂಟ ಅದಕ್ಕೆ ಬೇಕಾದಂತ ಆಹಾರ ಸಿಗ್ತಿತ್ತು. ಅದಕ್ಕೆ ಅವ್ರು ಏನ್ ಹೇಳ್ತಿದ್ರು ಅಂದ್ರೆ ಈ ವರ್ಷ ಹಾಕಿದ ಗೊಬ್ಬರ ಮುಂದ್ ವರ್ಷ ಹತ್ತೈತೆ ಅಂತ.
ಹ್ಞೂ ಸರ್.
ಬಟ್ ನಾವ್ ಇದನ್ನ ಏನ್ ಕಂಡ್ಕೊಂಡಿವಿ ಅಂತಂದ್ರ ಇದನ್ನ ಇಲ್ಲೇ ರೆಡಿ ಮಾಡಿ ಕೊಡಕತ್ತೀವಿ ನಾವು.
ಹಾಂ.
ಈ ತರ ಗುಡ್ಡಿನ ಯಾಕೆ ಹಾಕ್ಬೇಕು ತೋರ್ಸಿ ಆಮೇಲೆ ಎಲ್ಲ ಹೇಳ್ತೀನಿ ನಿಮಗೆ. ಇದನ್ನ ಸ್ವಲ್ಪ ಮುಗಿಲ್ರಿ.
ಹ್ಞೂ ಸರ್, ಇದೇ ವರ್ಷದ ಇದೇ ವರ್ಷಕ್ಕೆ ಸಿಗ್ಬೇಕು ಸರ್ ಆ ಕಾನ್ಸೆಪ್ಟ್.
ಹಾ, ಇದೇ ವರ್ಷಕ್ಕೆ ಇದೇ ವರ್ಷಕ್ಕೆ ಸಿಗ್ಬೇಕ್ರಿ.
ಹಾಂ.
ಇದು ಡಬಲ್ ಪ್ರಮಾಣ ಆಗ್ಬೇಕ್ರಿ.
ಹ್ಞೂ.
ಮತ್ತ ಇದನ್ನ ನಮ್ಮ ಅಡಿಗೆ ಮನೆಗೆ ಇಟ್ಕೊಂಡು ವಾಸನೆ ನೋಡ್ಬೇಕ್ರಿ, ಅಷ್ಟು ಘಮಗುಡ್ಬೇಕ್ರಿ ಇದು.
ಹ್ಞೂ.
ಇದ್ರದ ಮುಂದೆ ಎಲ್ಲ ಪ್ರೊಸೆಸ್ ಹೇಳ್ತೇನೆ ರೀ, ಒಂದ್ ಸೆಕೆಂಡ್.
ಹಾಂ ಹಾಂ ಹ್ಞೂ ಸರ್. ಹಾಂ ಹಾಂ.
ದೇವ್ರು ಎದುರಾಗದನಂದ್ರೆ ಸೆಗಣಿ, ಈ ಸೆಗಣಿನ ಹಿಂಗ್ ಕಲಸಿನಲ್ಲ, ಈ ಸೆಗಣಿ ವಾಸನೆ ತಗೊಂಡು ಒಂದ್ ನಿಮಿಷ ಎರಡ್ ನಿಮಿಷ ನೀವು ವಾಸನೆ ತಗೊಂತ ನಿಲ್ಬೇಕು.
ಹ್ಞೂ ಸರ್.
ನೀವು ಯಾವ ಶೇಂಟ್ ವಾಸನೆ ತಗೊಂಡ್ ಹಂಗ ಆಕತಿ ಅದು.
ಹಾಂ. ಅಷ್ಟು ಇದಾಗತ್ತೆ ಸರ್.
ಪರಿಪೂರ್ಣ ನಮ್ಮ ಅನಾದಿ ಕಾಲದಿಂದ ರೈತರು ಏನ್ ದನ ಕದರ್ಲ, ಆ ಗೌರವ ಅವ್ರಿಗೆ ಹೋಗ್ಬೇಕಾಗೈತಿ, ಅವ್ರಿಗೆ ಬರ್ಬೇಕಾಗೈತಿ.
ಹ್ಞೂ ಸರ್. ಹಾಂ ಹಾಂ.
ಆ ಒಂದು ಉದ್ದೇಶದೊಳಗ ನಾನು ಅದನ್ನ ಕೆಲಸ ಮಾಡಿ ತೋರಿಸ್ತೀನಿ. ನನ್ನ ಸ್ವಲ್ಪ ಹೊತ್ತಾಗೈತ್ರಿ ಈಗ.
ಹ್ಞೂ ಸರ್.
ನಮ್ಮ ಅಜ್ಜಂದ್ರಿ ಅದ್ರ ಕೃಷಿ ಮಾಡ್ತಿದ್ವಿ ನಾವು.
ಹ್ಞೂ ಸರ್. ಹ್ಞೂ ಸರ್.
ಮಾಡು ಹೊತ್ನ್ಯಾಗ ಏನೂ ಹಾಕ್ತಿದ್ದೇ ಇಲ್ಲ ನಾವು. ನಮ್ಮ ಅಜ್ಜ ನಮ್ಮ ಅಜ್ಜ ನಲವತ್ತೈದು ಆಕಳ ಕಟ್ಟಿದ್ದ.
ಅಂದ್ರೆ ಸರ್. ಹ್ಞೂ ರೀ.
ಏನೂ
ಈ ಥರ ಜೆ ಇದು ಕೋಲ್ಜೇನ್ ಸರ್ ಇದು.
ಹಾ ಅಲ್ಲ, ಜೇನು ಸಾಕಷ್ಟು ಅದಾವ್ರಿ, ತೊಗರಿ ಜೇನು ಅದಾವು, ಎಲ್ಲ ಜೇನು ಅದಾವ್ರಿ.
ಹ್ಞೂ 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 ಸರ್.
ನಾವು ಎಕ್ಸ್ಟ್ರಾ ಕೆಲಸ ಹೇಳಕತ್ತೀವಿ ಅವ್ರಿಗೆ, ನಾವು ಜೇನು ಕೃಷಿ ಮಾಡ್ರಿ, ನಾವು ಪರಿಸರ ಶುದ್ಧ ಮಾಡಿದ್ರ ಅಂತಂದ್ರ, ಪರಿಸರದೊಳಗೆ ಒಳ್ಳೆ ನಾವು ಇದನ್ನ ಕೆಮಿಕಲ್ ಬಳಸಲಿಲ್ಲ ಅಂತಂದ್ರ ಅದು ನೈಸರ್ಗಿಕ ನ್ಯಾಚುರಲ್ ಆಗಿ ಬರ್ತೈತ್ರಿ.
ಹ್ಞೂ ಹ್ಞೂ. ಹಾಂ ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್. ತಾನಾಗೆ ನ್ಯಾಚುರಲ್ ಆಗಿ ಬಂದ ಬರುತ್ತೆ. ಹ್ಞೂ ಹ್ಞೂ ಸರ್.
ನನ್ನ ಕಡೆ ಒಂದು
ಇದೆಲ್ಲ ಈ ಥರ ರೆಡಿ ಮಾಡಿ ಮುಚ್ಚಿಟ್ಟಿದ್ದು ಸರ್.
ಹಾ ರೆಡಿ ಮಾಡಿ ಏನು ಮುಚ್ಚಂಗಿಲ್ಲ ಅದನ್ನ, ಹಂಗೆ ಕೈ ಬಿಟ್ಬಿಡ್ದು.
ಹಾಂ ಸರ್. ಹಾಂ ಹಾಂ ಸರ್.
ನನ್ನ ಕಡೆ ಒಂದು ಇಪ್ಪತ್ತು
ಇಪ್ಪತ್ತು ಟನ್ ಸರ್. ಹ್ಞೂ ಹೌದು ಸರ್. ಸರ್ ಇದು ಇಪ್ಪತ್ತು ಟನ್ ಹೋಗಿ ನಲ್ವತ್ತು ಟನ್ ಆಗುತ್ತೆ ಈಗ ನಿಮ್ಮ ಲೆಕ್ಕಕ್ಕೆ. ಹ್ಞೂ ಹ್ಞೂ.
ಓ, ಈ ತರ ಗುಡ್ಡೆ ಹಾಕ್ತೀರಿ ಸರ್ ಎಲ್ಲ ತಂದು?
ಈ ತರ ನೀಟಾಗಿ ಗುಡ್ಡೆ ಹಾಕ್ಬೇಕ್ರಿ.
ಹ್ಮ್ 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 ಸರ್.
ಗುಡ್ಡೆ ಅಂದ್ರೆ ಒಂದ್ರ ಮ್ಯಾಗ ಭಾಳ ದೊಡ್ಡ ದಪ್ಪ ಹಾಕ್ಬಾರ್ದ್ರಿ.
ಹ್ಞೂ ಸರ್.
ಈ ತರ ಗುಡ್ಡೆ ಹಾಕಿ ಸ್ವಲ್ಪ ನೀಟಾಗಿ ಮಾಡ್ಬೇಕ್ರಿ ಇದನ್ನ.
ಹ್ಞೂ ಸರ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈ ಥರ ಕುಳ್ಳ ಟೈಪ್ ಅನ್ ಸರ್ ಇದು?
ಹಾ, ನೀವೇನ್ ಕೊಳ್ಳೋರ್ ಅನ್ಕೋರಿ, ಏನ್ ಅನ್ಕೋರಿ.
ಹ್ಞೂ ಹ್ಞೂ ಸರ್.
ಯಾಕಪ್ಪ ಹಿಂಗ್ ಮಾಡ್ಬೇಕಂತಂದ್ರ ಈ ತರ ಯಾಕೆ ಮಾಡ್ಬೇಕು ಅಂದ್ರಿ, ಇದು ಮೂವತ್ತು ಮೂವತ್ತೈದು ದಿನ ಬಿಟ್ರೆ ಆ ಈ ತರ ಈ ತರ ಮಾಡಿ ಮೂವತ್ತು ಮೂವತ್ತೈದು ದಿನ ಬಿಟ್ರೆ ಆ, ಹಳದಿ ಕಲರ್ ಬರ್ತಿ.
ಹ್ಞೂ ಸರ್. ಹ್ಞೂ ಸರ್. ಈ ಥರ ರೆಡಿ ಮಾಡ್ಕೊಂಡು ಸರ್. ಹ್ಞೂ ಸರ್. ಹ್ಞೂ
ಹಳದಿ ಕಲರ್ ಬಂದು
ಹ್ಞೂ
ಸಿಕ್ಕಾಪಟ್ಟಿ ಕೊಳತು ವಾಸನೆ, ಕಳೆ ಕೊಳತು ಸ್ಮೆಲ್ ಇರ್ತದೆ.
ಹ್ಞೂ ಹ್ಞೂ
ಅದ ಸಗಣಿ ತಗೊಂಡು ನಿಮ್ ನಾ ಹೇಳ್ದವನ್ ಮಕ್ಕಕ್ಕೆ ಹೊಡಿಲ್ಲ ಅಂದ್ರೆ ಸಿಟ್ಟು ಬರ್ತಿ. ಇದು ಈ ಸಗಣಿ ಅಷ್ಟು ಕೊಳತು ವಾಸನೆ ಇರ್ತೈತಿ.
ಅಂದ್ರೆ ಹಾಂ ಹಾಂ ಹಾಂ
ಮೂ ಮೂವತ್ತು ದಿನ ಮಟ್ಟ, ಮೂವತ್ತು ಮೂವತ್ತೈದು ದಿನ ನಲ್ವತ್ತು ದಿನ ಆತಂದ್ರ ಅವಾಗ ಮೂಗ್ ಹಿಡಿದು ಒಳ್ಳೆ ಪರಿಮಳ ವಾಸನೆ ಬರ್ತೈತಿ, ಸುವಾಸನೆ ಬರ್ತೈತಿ.
ಹ್ಞೂ ಸರ್. ಓ ಹ್ಞೂ ಸರ್.
ಅವಾಗ ಸುವಾಸನೆ ಬಂದಾಗ ಇವೆಲ್ಲ ಏನು ಲಾರ್ವಾ,
ಹ್ಞೂ ಸರ್. ಹ್ಞೂ ಸರ್.
ಸೆಕೆಂಡ್ ರೀ, ನೀವು ಇಲ್ಲಿ ಹಾಕೊಂತ ಬಂದಿನಿ, ಇಲ್ಲಿ ಹಾಕೇನಿಲ್ಲ ನಿಮ್ಗೆ ತೋರಿಸ್ತಿಲ್ಲ, ಇಲ್ಲಿ ನಿಮ್ಗೆ ತೋರಿಸ್ತೀನಿ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹೌದು ರೀ.
ಒಂದು ಇದು ಜಸ್ಟ್ ಈಗ ಒಂದು ರೀಸೆಂಟಾಗಿ ಹಾಕಿದ್ರಿ.
ಹ್ಞೂ ಸರ್.
ಈಗ ಬರ್ರಿ,
ಹ್ಞೂ.
ಇದ್ರ ವಾಸನೆ ನೋಡ್ರಿ ನೀವು. ಈ ಥರ ಕನ್ವರ್ಟ್ ಆಕತ್ರಿ ಅದ.
ಓ, ಈ ಥರ ಇದೆ.
ಈ ಥರ ಇಷ್ಟು ಕೋಲ್ಡ್ ಐತಲ್ಲ, ಈ ಕೋಲ್ಡ್ ಎಂಟು ತಿಂಗಳ ಮಟ್ಟ ಇರ್ತರಿ.
ಓ, ಹೌದಲ್ಲ ಸರ್.
ತಂಪೈತಲ್ರಿ, ಈ ತಂಪೈತಲ್ಲ, ಇದು ಮ್ಯಾಗ ಏನೈತಲ್ಲ ಇಷ್ಟು ಒಂದು ಅರ್ಧ ಇಂಚ್ ಹಾರ್ಡ್ ಆಕತಿ.
ಹ್ಞೂ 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 ಸರ್.
ಇದು ಇಂಥ ಬಿಸಿಲು ಟೆಂಪ್ರೇಚರ್ ಇದ್ರು ಇದು ಹಾರ್ಡ್ ಆಗಿ ಏನೋ ಆದ್ರೂ ಇದಕ್ಕೆ ಪೆಟ್ಟು ಕೊಡಂಗಿಲ್ಲ.
ಹ್ಞೂ ಸರ್.
ಇದು ಎಂಟು ತಿಂಗಳ ಮಟ್ಟ ಮಾಯಿಶ್ಚರ್ ಕೋಲ್ಡ್ ಆಗಿರ್ತೈತಿ, ಸಹಜ ಕೋಲ್ಡ್ ಆಗಿರ್ತೈತಿ, ಒಳ್ಳೆ ಸುವಾಸನೆ ಇರ್ತೈತಿ.
ಹಾಂ ಹಾಂ, ಸಹಜವಾಗಿರುತ್ತಂತ. ಹ್ಞೂ ಸರ್. ಹ್ಞೂ ಸರ್.
ಹಿಂಗೆ ಸುವಾಸನೆ ಇರುವುದರಿಂದ ಲಾರ್ವಾ, ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಇವು ಇಲ್ಲ ನೋಡಿ, ಇಲ್ಲೆಲ್ಲ ಬಂದ ನೋಡ್ರಿ, ಇಲ್ಲಿ ತೋರಿಸ್ತೀನಿ ಬರ್ರಿ, ಒಂದ್ ಸೆಕೆಂಡ್ ರೀ, ಅಲ್ಲಿ ಮುಂದೆ ತೋರಿಸ್ತೀನಿ ಬೇಕಂದ್ರೆ.
ಇಲ್ಲ ಸರ್.
ಈ ಥರ ಪೂರ್ತಿ ಸಂಪೂರ್ಣವಾಗಿ ತಿಂದು ಸಾಸಿವೆ ಕಾಳು ಹೆಂಗೆ ಮಾಡ್ತಿರ.
ಹ್ಞೂ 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 ಹ್ಞೂ
ಈ ಸಾಸಿವೆ ಕಾಳು ಹೆಂಗೆ ಮಾಡಿದ್ದನ್ನ ನಾವು ಸಾಣಿಸಿಟ್ಕೊಂಡು ನಾವು ಸೀಡ್ ಕಮ್ ಫರ್ಟಿಲೈಸರ್ ಕುರಿ ಒಳಗಾಗಲಿ ಈ ಕುರಿ ಇದಕ್ಕಾಗಲಿ ಡೈರೆಕ್ಟಾಗಿ ಹಾಕ್ಬೋದು.
ಹ್ಞೂ ಹ್ಞೂ
ಇದನ್ನ
ಹ್ಞೂ ಅಂದ್ರೆ ಈ ಥರ ಹೆಂಗೆ ಎರೆಹುಳ ಗೊಬ್ಬರ ಟೈಪ್ ಆಗ್ಬಿಡುತ್ತೆ ಸರ್ ಇದು ಅಂತ.
ಎರೆಹುಳದಕ್ಕಿಂತ ಅದ್ಭುತ ಕೆಲಸ ಮಾಡ್ತಾರೆ. ಬರೀ ತೋರಿಸ್ತೇನೆ ನಿಮಗೆ ಇಲ್ಲೇ ಮುಂದೆ.
ಹ್ಞೂ ಅಂದ್ರೆ ಇದು ಎರಡು ತಿಂಗಳಿಂದ ಹಾಕಿದ್ದು ಸರ್ ಅದು ಈಗ ನಮ್ಗೆ ತೋರಿಸಿದ್ದು.
ಆ ಎರಡು ತಿಂಗಳ ಎವ್ರಿ ಡೇ ಮಾಡ್ತಿರ್ತೇವೆ.
ಹ್ಞೂ
ಆ, ಈಗ ಒಂದು ನಾಲ್ಕೈದು ತಿಂಗಳ ಹಿಂದೆ ಆಗಿದ್ದಂಥದ್ದು ಇಲ್ಲಿ ಬರ್ರಿ.
ಹ್ಞೂ ಹ್ಞೂ ಅಂದ್ರೆ ಎಷ್ಟು ದಿವಸ ಟೈಮ್ ಕೊಡ್ತಾ?
ಎಷ್ಟು ನಾವು ಜಾಸ್ತಿ ಬಿಡ್ತೇವಲ್ಲ ಅವಾಗ ಈಗ ನೋಡ್ಬರ್ರಿ, ಇಲ್ಲಿ ಬರ್ರಿ, ಭಾಳ ಇಂಪಾರ್ಟೆಂಟ್ ರೀ.
ಹ್ಞೂ ಸರ್.
ನಮ್ಗೆ ಗೊತ್ತಿರೋದು ಬರೀ ಎರೆಹುಳದ ಬಗ್ಗೆ ಗೊತ್ತೈತಿ.
ಹ್ಞೂ ಹ್ಞೂ ಹ್ಞೂ
ಎರೆಹುಳದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡುತ್ತೆ ನೋಡಿ. ಇಲ್ಲಿ ಬರ್ರಿ,
ಅದೇನ ಸರ್ ತಿಪ್ಪೆಯನ್ನ?
ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಬರ್ರಿ, ಈ ಹುಳ ಇದೆ, ಇದು ಭಾಳ ಇಂಪಾರ್ಟೆಂಟ್. ನೀವು ಬಂದಾಗ ಗೊತ್ತಾಯ್ತು ನೋಡ್ರಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ತೆಗಿತೇನೆ. ಇದು ರೀ ನೋಡ್ರಿ, ಇದು ಇದನ್ನೆಲ್ಲ ತಿಂದು ಹಿಂಗ್ ಮಾಡ್ತೈತ್ರಿ.
ಓ ಸರ್, ಇದು ಎರಡು ಅಲ್ಲ.
ಅಲ್ಲ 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 ಅಲ್ಲ, ನಮ್ ಜಗತ್ತಿಗೆ ಗೊತ್ತಿರೋದು ಬರೀ ಅರ್ಥವರ್ಮ. ಇಲ್ಲಿ ಹಿಡ್ಕೊರಿ ನೀವು, ಇಲ್ಲಿ ನೋಡ್ರಿ, ಇದು ಈ ತರ ಮಾಡಿತಲ್ಲ, ಇದ್ರ ವಾಸನೆ ನೋಡ್ರಿ, ವಾಸನೆ ನೋಡ್ರಿ ಅದ್ರದ್ದು.
ಹೌದಲ್ಲ ಸರ್, ಅದ್ಭುತ ಐತಿ ಏನೇನು.
ಹಾ, ಇದು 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 ಈ ತರ ಮಾಡ್ತಾವ್ರಿ ನಮಗ. ನಾವ್ ಇದು ಇದಕ್ಕೆ ಯಾವ್ದು ನಾವು ನೀರ್ ಕೊಟ್ಟಿಲ್ಲ ಇಲ್ಲಿ ನೋಡಿ, ಹೌದ್ರಿ?
ಹೌದ್ರ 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 ಹೌದ್ರ.
ಹೌದ್ರಿ? ನಾ ಏನು ಈ ಈ- ಈ ಸೃಷ್ಟಿ ಮಾಡಿದೇನ್ರಿ?
ಇಲ್ಲ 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 ಸರ್.
ಇದು ನಿಸ ಇದು ನೋಡ್ರಿ, ಹೌದ್ರಿ? ಇಲ್ಲಿ ನೋಡ್ರಿ, ಹೌದ್ರಿ?
ಹ್ಮ್ ಹ್ಮ್
ಇದೆಲ್ಲ ತಿಂದು ಪ- ಇದು ಹೆಂಗ್ ಈ ತರ ಮಾಡುತ್ತೆ.
ಹೌದು.
ಇದು ಇದು ಒಂಥರ ಕೆಲಸ ಮಾಡುತ್ತೆ. ಇದು ಒಂದ್ ಒಂದ್ ಸೀಸನ್ ಬರುತ್ತೆ, ಎರೆಹುಳ ಒಂದ್ ಸೀಸನ್ ಬರುತ್ತೆ, ಇನ್ನೊಂದು ಬ್ಲಾಕ್ ಸೋಲ್ಜರ್ ಫ್ಲೈ, ಇದು ಬ್ಲಾಕ್ ಸೋಲ್ಜರ್ ಫ್ಲೈ ಇದು ಅದು ಕೀಟ, ಅದು ಅದ್ರ ಆ ತರ ಆ ತರನ ಬರ್ತರಿ ಅದು ನೋಡ್ರಿ.
ಹ್ಮ್ ಹ್ಮ್ ಹೋ ಇದಕ್ಕೆ ಇದಕ್ಕೆ ಏನಂತ ಹೆಸರು ಹೇಳ್ಬೋದು ಸರ್ ಇದಕ್ಕೆ? ಹ್ಮ್ ಸರ್, ಅಂದ್ರೆ ಅತಿಯಾಗಿ ಈ ತರ ಅಡಿ ಕೋಲ್ಡ್ ಇದ್ದಾಗ ಇದು ಬರ್ಬೋದ್ರ ಸರ್?
ಹಾ ಹಾ ಅದು ಇಲ್ಲಿ ನೋಡ್ರಿ, ಹೌದ್ರಿ?
ಹೌದು ಸರ್, ಪೂರ್ತಿ ಚಹಾ ಪುಡಿ ಅಲ್ಲ ಸರ್, ಇದು ಅದ್ಭುತ ಅದ್ಭುತ ಗೊಬ್ಬರ ಸರ್ ಇದು.
ನೋಡ್ರಿ, ಇದನ್ನ ಇದ್ರ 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 ವಾಸನೆ ವಾಸನೆ ಇದನ್ನ ನನ್ನ ಕಡೆ ಇಪ್ಪತ್ತು ಟನ್ ಐತ್ರಿ. ನಾವ್ ಏನೂ ಮಾಡೋದ್ ಬೇಕಿಲ್ರಿ.
ಹ್ಮ್ ಸರ್, ಇದನ್ನಾಗ ನಾವು ಇದನ್ನ ಖರೀದಿ ಮಾಡೋಕಂತ ಮಾರಾಟ ಮಾಡೋಕಂತ ಸರ್?
ನಾವು ಇದು ಇದು ಇದನ್ನ ನಾನು ನೀವು ಮಾರಾಟ ಬೇಕಾದ್ರೆ ಮಾಡ್ಕೋ. ನಮ್ಮ ಕಡೆ ಒಬ್ರು ಯಾರೋ ಇಲ್ಲಿ ಮಾಡ್ಕೊಂಡು ಮಾರ್ತಿದ್ರು ಅರವತ್ತು ರೂಪಾಯಿ, ಇದು ನಾನು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೆಜಿ ಮಾರ್ತಾರ್ರಿ. ಬಟ್ ನಾ ಮಾರಾಟ ಮಾಡೋಲ್ಲ ಇದನ್ನ.
ಹ್ಞೂ ಸರ್. ಹಾಂ ಹಾಂ ಅಂದ್ರೆ ನಿಮ್ಗಾಗಿ.
ನಾನು ನನಗೆ ಬೇಕು, ನಾನು ಎಷ್ಟಿದ್ರು ನನ್ನ ಮಕ್ಕಳಿಗೆ ಮೊಮ್ಮಕ್ಳು. ಇದು ಇದು ಇನ್ನೊಂದು ಏನಾಕದೆ ಅಂದ್ರೆ ನಿಮ್ಗೆ ತೋರ್ಸಿನಲ್ಲ, ಇದು ಎಷ್ಟು ತೂಕ ಐತಲ್ಲ ಅಷ್ಟು ತೂಕ ನೀರು ಹಿಡಿತೈತಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ರೀ.
ಹದಿನಾರು ಲಘು ಪೋಷಕಾಂಶಗಳು ಕೊಡ್ತೈತಿ, ಸೂಕ್ಷ್ಮಾಣುಜೀವಿಗಳು ಕೊಡ್ತೈತಿ.
ಹ್ಞೂ ಸರ್. ಹ್ಞೂ ಸರ್.
ಆ, ಮತ್ತೆ ನಮ್ಮ ಬ- ಈ ನಾವು ಸತ್ರುನು ನಮ್ಮ ಭೂಮಿ ಒಳಗ ವಾಟರ್ ಟ್ಯಾಂಕ್ ಆಗಿ ಕೆಲಸ ಮಾಡ್ತೀವಿ.
ಓ, ಭೂಮಿ ಒಳಗೆ ವಾಟರ್ ಅಂದ್ರೆ ಯಾವಾಗ್ಲೂ ನೀರನ್ನ ಶೇಖರಿಸ ಶೇಖರಣೆ ಮಾಡುವಂತ ಶಕ್ತಿ.
ಹಾ ಹಾ ಅದಕ್ಕ ನಾವೆಲ್ಲ ನಾ ಹಾ ನಾವೇನಂತೀವಿ, ಮಣ್ಣ ಈ ಪ್ರತಿಯೊಂದು ತರಗೆಲೆ ಏನೈತಲ್ಲ ಮಣ್ಣಾಗಿ ಕನ್ವರ್ಟ್ ಆಕತ್ರಿ ಅದು.
ಹ್ಞೂ ಸರ್. ಹಾಂ ಹಾಂ
ಇದು ಮಣ್ಣಾಗಿ ಕನ್ವರ್ಟ್ ಆಕತ್ರಿ.
ಹ್ಞೂ ಸರ್.
ಇಲ್ಲಿ ನೋಡ್ರಿ, ಇದೆಲ್ಲ ಈ ನೋಡಿ ನಮ್ಗೆ ಗೊತ್ತಿರೋದು ಬರೀ ಎರೆಹುಳದ ಬಗ್ಗೆ.
ಬರೀ ಎರೆಹುಳ ಅಷ್ಟೇ ಮಾತಾಡ್ತೀವಿ ಸರ್.
ಬಟ್ ನೋಡ್ರಿ, ಇಲ್ಲಿ ಇಲ್ಲಿ ನೋಡಿ ಬರ್ರಿ, ಇಲ್ಲಿ ಇಲ್ಲಿ ನೋಡಿ ಬರ್ರಿ, ಇಲ್ಲಿ ನೋಡಿ ಬರ್ರಿ, ಹೌದ್ರಿ?
ನನಗೆ ಫಸ್ಟ್ ಟೈಮ್ ಸರ್ ನಾನೇ ನಾನು ನೋಡಿದ್ದೀಗ. ಇಲ್ಲ ಸರ್, ನಾನು
ಇಲ್ಲಿ ಹೌದ್ರಿ? ಇದು ಇದು ಎಲ್ಲ ಇದು ಇದು ಒಂದೇ ಮತ್ತೆ ತೋರ್ಸಂಗಿಲ್ಲ.
ಹೌದು ಸರ್, ಹೌದು.
ಇದು ನೋಡಿ ಎಷ್ಟೈತೆ ನೋಡ್ರಿ, ಇದೆಲ್ಲ ತಿಂದು ಪೂರ್ತಿ ಸಾಣಿಸಿ ಬಿಡ್ತೀರಿ.
ಹ್ಮ್ ಹ್ಮ್
ನಾವು ಏನ್ ಏನ್ ಸಿಂಪಲ್ ಇಷ್ಟು ಕೆಲಸ ಮಾಡ್ಬಿಡುದು.
ಸರ್, ಇದೇನು ಉದ್ದ ದೊಡ್ಡ ಹುಳನ ಅಲ್ಲ ಸರ್, ಭಾಳ ಸ್ಮಾಲ್ ಅದು.
ಇಲ್ಲ ಆಗುಲ್ಲ. ಇದು ಇದು ನೆಕ್ಸ್ಟ್ ಮತ್ತೊಂದು ಪತಂಗ ಆಗಿ ಹೋಗತ್ರಿ, ಇದು ಪತಂಗ ಆಗಿ ಹೋಗ್ಬಿಡ್ತ್ರಿ.
ಇದು ಪತಂಗ ಆಗ್ತತೆ. ಹ್ಮ್ ಹ್ಮ್
ಇದ್ರ ಇದ್ರ ಬಗ್ಗೆ ಸಂಶೋಧನೆ ಮಾಡ್ಬೇಕಂದ್ರೆ ಇನ್ನೂ ಬಹಳ ಕೆಲಸ ಮಾಡ್ಬೇಕು ನಾವು.
ಓ
ಇಲ್ಲಿ ಬರ್ರಿ, ಹೌದ್ರಿ? ನೋಡ್ರಿ ಈ ವಾಸನೆ ನೋಡ್ರಿ ಇದ್ರದ್ದು.
ಹೌದು ಸರ್.
ಹಾ
ಸರ್, ಇನ್ನ ಆ ಥರ ಪೌಡರ್ ಆಗುತ್ತೆ ಸರ್, ಇನ್ಮೇಲೆ ಡ್ರೈ ಇದಾಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ರೀ. ಇದೆಲ್ಲ ಇದು ಹೌದನ್ ಕಾಣ್ತಾರಲ್ಲ, ಇಲ್ಲಿ ಕಾಣ್ತಾರ್ರಿ ಪೌಡ್ರ, ಹೌದ್ರಿ?
ಹ್ಮ್ ಹೌದಾ ಸರ್?
ಇಲ್ಲಿ ಕಾಣತ್ರಿ, ಹೌದಾ?
ಹೌದು.
ನೋಡ್ರಿ, ನಾವು ಇದಕ್ಕ ಎರೆಹುಳ ತೊಟ್ಟಿ ಕಟ್ಟಿ ದಿನಾ ನೀರ್ ಹಾಕಿ,
ಹ್ಮ್
ಹ ಏನು ಏನೂ ಇಲ್ಲ, ಏನೂ ಇಲ್ಲ, ಏನಿಲ್ಲ, ಏನಿಲ್ಲ ಕಾಣಿಸತ್ರಿ.
ನಾವು ಏನೇನು ಮಾಡಿಲ್ಲ ಸರ್.
ಬರ್ರಿ, ಹಿಂಗ ಮುಂದ್ ಬರ್ರಿ, ಹಿಂಗ ಮುಂದ್ ಹಿಂಗ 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 ನೋಡ್ಕೊಂತ ಬರ್ರಿ. ಇಲ್ಲಿ ಒಂಥರ ಇದೊಂದು ಲಾರ್ವಾ, ಇದು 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 ಬಾಳ ಹಳೇದ್ರಿ.
ಹೌದು ನೋಡಿ ಸರ್, ಇದು ಎಷ್ಟು ತಿಂಗಳು ಸರ್?
ಇದು ಒಂದು ಒಂದು ಟೈಪ್ ಆಫ್ ಲಾರ್ವಾ ರೀ.
ಹ್ಮ್ ಹ್ಮ್ ಇದು ಬೇರೆ ಸರ್.
ಇದು ವೆರಿ ಇದು ಇದು ಒಂದ್ ಟೈಪ್, ಇದು ಇದೊಂದ್ ಬ್ಯಾರೆ ತಿಂದತ್ರಿ.
ಹಾಂ
ಹಾ ಹಿಂಗ್ರಿ ಅನೇಕ ಅನೇಕ ಸೂಕ್ಷ್ಮಾಣುಜೀವಿಗಳು ತಿಂದು ಇಲ್ಲಿ ನೋಡ್ರಿ, ಹೌದ್ರಿ?
ಹಾಂ ಹೌದು ಹಾಂ ನೋಡ್ರಿ, ಎರೆಹುಳ ಗೊಬ್ಬರಗಿಂತ ಹೆಚ್ಚಿನ ಮಾಡೈತೆ ಸರ್.
ಹೌದನ್ರಿ? ಇಲ್ಲಿ ಇಲ್ಲಿ ನೋಡಿ ಮಾಡೈತ್ ನೋಡ್ರಿ. ಆ ಇಲ್ಲಿ ಇಲ್ಲಿ ಮಾಡೈತ್ ನೋಡ್ರಿ, ಹೌದ್ರಿ?
ಹ್ಮ್ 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 ಅದಾವ ಸರ್, ಅದಾವ, ಅವೇ ಬಂದವ ಸರ್ ನೋಡ್ರಿ.
ಇಲ್ಲಿ ಇಲ್ಲಿ ಅದ ನೋಡ್ರಿ, ಹೌದ್ರಿ? ನೋಡ್ರಿ ನೋಡ್ರಿ, ನಾವ್ ನಾವ್ ಹೇಳಕತ್ತೀವಿ ಇವ್ ನೀರ್ ಕೊಡು ಅಂತ ಹುಳ ತಿಂತ ಒಂದ್ ಇಂಥ ಸೂಕ್ಷ್ಮಾಣುಜೀವಿಗಳು ನಮ್ಮ ಭೂಮಿಯ ತಿನ್ನೋದ್ರಿಂದ ನಮ್ಮ ಭೂಮಿಯ ಪೋಷಕಾಂಶಗಳು ಹೆಚ್ಚಾಕತ್ರಿ.
ಹ್ಞೂ ಸರ್.
ಅದು ಹಿಡ್ಕೊರಿ ಕೈಯಾಗ,
ನೋಡ್ರಿ ನೋಡ್ರಿ ಸ್ನೇಹಿತರೆ, ನಾನು ಇಲ್ಲಿ ತೋರಿಸ್ತಾ ಇರೋದು ಬರೀ ನಾವು ಎರೆಹುಳ ಅಂತ ಅಷ್ಟೇ ಅಂತೀವಿ. ನೋಡ್ರಿ ಯಾವ ಥರ ಅದು
ಇವೆಲ್ಲ ತಿಂದು ಈ ತರ ಪೌಡರ್ ಮಾಡ್ತೈತ್ರಿ, ಹೌದ್ರಿ?
ಇದು.
ಹೌದ್ರಿ?
ನೋಡ್ರಿ ಸರ್,
ನ್ಯಾಚುರಲ್ ಆಗಿ ಸೃಷ್ಟಿಕರ್ತ ನನಗೊಬ್ಬ ಕೊಟ್ಟಿಲ್ಲ, ನಿಮ್ಗೆ ಎಲ್ಲರಿಗೂ ಭೂಮಿ ಎಲ್ಲರಿಗೂ ಕೊಟ್ಟ ಪ್ರತಿಯೊಬ್ಬರಿಗೆ.
ಎಲ್ಲರಿಗೂ ಕೊಟ್ಟನ್ ಸರ್. ಅದನ್ನ ಅದನ್ನ ಅಷ್ಟೇ ಇದನ್ನ ಏನ್ ಮಾಡ್ಕೊಳ್ಳೋದು ಅಷ್ಟೇ.
ಅದಕ್ಕೆ ನಾ ಯಾಕೆ ತಿಪ್ಪಿ ತುಪ್ಪ ಮಾಡುವಂತೀನಂದ್ರ, ಈ ತರ ನಾವು ಪ್ರೊಸೆಸ್ ಮಾಡಿದಾಗ ಇದು ತುಪ್ಪಾಗಿ ನಿಮ್ಗೆ ಎಷ್ಟು ವರ್ಷ ಇಟ್ಟು ಬಳಸಿದ್ರು ಎಕ್ಸ್ಪೈರ್ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್.
ನಾನು ಆರು ವರ್ಷ ಇದನ್ನ ಬಿಸಿಲೊಳಗ ನೆರಳೊಳಗೆ ಇಟ್ಟು ಆ ನಾನು ಚೆಕ್ ಮಾಡ್ತೀನಿ ಇದನ್ನ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಒಂದ್ ವರ್ಷ ಏನ್ ರಿಪೋರ್ಟ್ ಬಂತಿಲ್ಲ, ಸೇಮ್ ಅದೇ ರಿಪೋರ್ಟ್ ಬಂದ್ರಿ.
ಹೋ ಹೋ
ಇಲ್ಲಿ ಬರ್ರಿ, ಹೌದ್ರಿ? ಇಲ್ಲಿ ಬರ್ರಿ ನೋಡ್ರಿ, ಹೌದ್ರಿ?
ಹೌದ್ರಿ, ಆಗೈತಲ್ರಿ?
ಹ್ಮ್ ಸರ್.
ಹಾಂ ನೋಡ್ರಿ, ಮತ್ತೆ ಎಷ್ಟು ಕೋಲ್ಡ್ ಐತಿ ನೋಡ್ರಿ. ನಾನು ಇದು ಎಂಟು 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 ತಿಂಗಳಾತ್ರಿ ನಾನು ಇಟ್ಟೆ.
ಹೌದು ಹೌದು ಹೌದ್ರಿ, ಎಷ್ಟು ಕೋಲ್ಡ್ ಐತೆ ಸರ್ ಅದು. ಇದು ಎಂಟು ತಿಂಗಳ ಹತ್ರ ಹಿಟ್ಟು ಸರ್.
ಹಾಂ ನೋಡ್ರಿ,
ಸರ್ ಒಂದು ವರ್ಷ ಕಾಯ್ಬೇಕಾಗತ್ತಲ್ರಿ ಈ ತರ ರೆಡಿ ಆಗ್ಬೇಕಂದ್ರೆ?
ನೀವು ಒಂದು ನೀವು ಎಷ್ಟು ಆಕೈತ್ರಿ ಒಂದು ವರ್ಷ ಆಕೈತ್ರಿ. ಅಂದ್ರೆ ನಾ ನಾವು ತಿಪ್ಪಿ ಹಾಕೋ ಬದ್ಲಿ ರೀ ಈ ತರ ಮಾಡ್ಕೊಂಡು ಹೋಗ್ಬಿಟ್ರೆ ಒಂದೇ ವರ್ಷ ಅಷ್ಟೇ ಕಷ್ಟ ರೀ.
ಹೌದಲ್ಲ ಸರ್?
ಪ್ರತಿ ವರ್ಷ ಹಿಂಗ್ ಬರ್ತಿರ್ತೈತಿ, ನಾವು ಹಾಕ್ತಿರ್ತೀವಿ, ಹಂಗ್ ಬೆಳಿತಿರ್ತೈತಿ.
ಹಾ ಸರ್, ದಿನನಿತ್ಯನ ಇದೇ ತರ ನಮ್ಮ ಮಣ್ಣು, ನಮ್ಮ ಸೆಗಣಿ ಮತ್ತು ಗೋಕುಪ ಇದು ಗೋಮೂತ್ರನ ಇವು ಮೂರನ್ನ ಮಿಕ್ಸ್ ಮಾಡಿ ರೆಡಿ ಮಾಡಿ ನಾವು ಹೆಂಗ ರೊಟ್ಟಿಗೆ ನಾವು ನಾದ್ತೀವಿ, ನಾದಿ ರೆಡಿ ಮಾಡಿ ಈ ತರ ಒಡ್ಡಿಗೆ ಅಥವಾ ನಮ್ಮ ಮನೆ ಅಥವಾ ಈ ತರ ಈ ತರ ಹಾಕೊಂತ ಕೂತ್ಕೊಂಡ್ರೆ ನೆಕ್ಸ್ಟ್ ಈ ಗೊಬ್ಬರ ಆಗೇ ಆಗತ್ತೆ ಸರ್.
ನಾವು ತಿಪ್ಪಿ ಹಾಕೋ ಬದ್ಲಿ ಹಾ ಗೋಮೂತ್ರ ಗೋಮೂತ್ರ ಹಾ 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 ಹ್ಮ್ ಎಲ್ಲ ಎಲ್ಲ ಹಾಕಿದ್ರ ಹಾ ಬರ್ರಿ. ಹಾ ಸರ್, ಇಲ್ಲಿ ಬರ್ರಿ.
ಸರ್ ಇದೇನ್ ಸರ್ ಇದು ಅದ್ಭುತ ಗೊಬ್ಬರ ಆಗ್ಬಿಟ್ಟತಿ ಈಗ.
ಹೌದ್ರಿ ಹೌದ್ರಿ, ನಾವು ತಿಪ್ಪಿನ ಅಡಿಗೆ ಮನೆಗೆ ಇಟ್ಕೊಂತೀವಿ ದಿನ ವಾಸನೆ ನೋಡಕ್.
ಹೌದ್ರಿ. ಹ್ಮ್ ಹ್ಮ್ ಎಲ್ಲಿ ಇಟ್ರಿ ಬಿಡ್ರಿ ಸರ್, ಎಲ್ಲ ನೋಡ್ರಿ ಸರ್.
ನೋಡಿ ಎಷ್ಟು ಕೊಡೈತೆ ನೋಡ್ರಿ. ಇಲ್ಲಿ ಏನ್ ನಿಮ್ಗೆ ಕಾಣ್ತೈತಲ್ಲ, ಒಂದು ಕಾಳು ಗೊಬ್ಬರ ಹೊರಗಲಿದ್ದ ತಂದು ಹಾಕಿಲ್ಲ.
ಹಾಂ ಹ್ಮ್ ಸರ್, ಇದೇ ಸರ್ ಈ ಗೊಬ್ಬರ ಆಗ್ಬಿಡುತ್ತಲ್ರಿ
ಒಂದು ಇದನ್ನ ಇದನ್ನ ಬಿಟ್ಟು ನಾ ಏನೂ ಬಳಸಿಲ್ಲ, ನನ್ನ ಲೈಫ್ನಾಗ ಏನೂ ಬಳಸಿಲ್ಲ. ಇಪ್ಪತ್ತು ವರ್ಷ ನಾ ಇದ್ರ ಇದ್ರೊಳಗೆ ಕೆಲಸ ಮಾಡೀನಿ.
ಸರ್. ಇದೇ ಉದ್ದೇಶಕ್ಕೆ ಏನಂದ್ರ ನಮ್ಮ ಹಿಂದ್ ಹಿರಿಯರು ಹಗ ಸೆಗಣಿ ಹಾಕಿದ್ರೆ ಎರಡು ದಿವ್ಸಕ್ಕೆ ಹತ್ತೈತಿ, ಇದು ಅದ ವರ್ಷ ಹತ್ಬೇಕಂದ್ರ ಈ ತರ ಮಾಡ್ಬೇಕು.
ಹ್ಮ್ ಹ್ಮ್
ಅಂದ್ರ ನಾವು ತೆಗ್ನೆ ಹಾಕ್ಬಾರ್ದು ತಿಪ್ಪಿನ.
ತಿಪ್ಪಿ ತಿಪ್ಪಿ ತೆಗಿನಾಗ ಹಾಕ್ಬಾರ್ದು. ತಿಪ್ಪಿ ತುಪ್ಪ ಮಾಡಿ ಈ ತರ ಪ್ರೊಸೆಸ್ ಮಾಡಿ ಹಾಕಿದ್ರೆ ನೀವು ಒಂದು ಸಾವಿರ ವರ್ಷ ಬಿಟ್ಟು ನಿಮ್ಮ ಮಕ್ಕಳಿಗೆ ನಾವು ಟ್ರೆಜರಿ ಹೆಂಗ್ ರೊಕ್ಕ ಇಡ್ತೀವಲ್ಲ, ನಿಮ್ಮ ಮಕ್ಕಳಿಗೆ ಸತಿಗೆ ಇಟ್ಟು ಹೋಗ್ಬೋದು ಇದನ್ನ.
ಹಾ ಹಾ ಈ ತರ ಮಾಡಿಟ್ರೆ ಸರ್ ಮಕ್ಕಳಿಗಿನ ರೆಡಿ ಆಗುತ್ತೆ ಸರ್.
ಹಾ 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 ಒಂದ್ ಸೆಕೆಂಡ್ ಸ್ಟಾಪ್.
ಸರ್ ದನ ಕಾಯೋ ಒಂದು ವಿಶ್ವದಲ್ಲಿ ತೆಗಿಬೇಕು ಸರ್.
ಈಗ ನಾ ಏನಂತೀನಿ ಅಂತಂದ್ರಿ, ಅನಾದಿ ಕಾಲದಿಂದ ರೀ ಆ ಎಲ್ಲರ ಮನ್ಯಾಗ ಒಂದ್ ಇಪ್ಪತ್ತು ದನ ಇದ್ವು, ಇಪ್ಪತ್ತು ಇಪ್ಪತ್ತೈದು ದನ ಇದ್ವು ರೀ.
ಹಾಂ ಹಾಂ ಸರ್. ಹಾಂ
ಆತ ಒಬ್ಬ ಮನೆ ಒಬ್ಬ ದನ ಕಾಯ ಅಂತಿದ್ದ.
ಹಾಂ
ಅವ್ನ್ ಏನ್ ಕೆಲಸ ಅಂದ್ರೆ ಹಸುಗಳನ್ನ ಕರ್ಕೊಂಬರುದು, ಹಿಂಡುದು, ಬಂದು ಪ್ರತಿನಿತ್ಯ ಮುಂಜಾನೆ ಬಂದು ಸಗಣಿಗೆ ಬಳದೆ ತಿಪ್ಪಿ ಹಾಕಿ ಹೋಗ್ಬಿಡುದು.
ಹಾಂ ಹಾಂ ಹಾಂ
ಸಾವ್ಕಾರ ಅದನ್ನ ವರ್ಷ ನೂರು ಗಾಡಿ ಆತ್ರಿ ನಂದು, ಇಪ್ಪತ್ ನೂರ ಇಪ್ಪತ್ತು ಗಾಡಿ ಅಂತ ಹೇಳಿ ಹೊಲಕ್ಕೆ ಹಾಕೋದು.
ಹಾಂ
ಹೊಲಕ್ಕೆ ಹಾಕಿ ಆ ತರ ಏನ್ ಮಾಡಿ ಸುಮ್ಮನೆ ಬೆಳಿತಿದ್ದಾವ, ಏನು ಹಾಕ್ತಿದ್ಯಲ್ಲ.
ಹಾಂ
ನಾವು ಈಗ ಎಕ್ಸ್ಟ್ರಾ ಕೆಲಸ ಹುಡುಕಿ ಹುಡುಕಿ ಮಾಡಕತ್ತೀವಿ, ಅದಕ್ಕೆ ಸ್ಪ್ರೇ ಮಾಡ್ಬೇಕಂತೇಳಿ ಆರು ಲಕ್ಷ ರೂಪಾಯಿ ಸ್ಪ್ರೇ ಕಂಡಿದ್ದೀವಿ. ನಾನು ಏನು ಸ್ಪ್ರೇನ ಮಾಡಿಲ್ಲ ಮೆಣಸಿನ ಗಿಡಕ್ಕೆ.
ಹಾಂ
ಮತ್ತೆ ಆರು ಲಕ್ಷ ಸ್ಪ್ರೇ ಸ್ಪ್ರೇ ಏನ್ ಕೆಲಸ ಮಾಡುತ್ತೆ, ಏನ್ ಮಾಡ್ತೈತಿರಿ?
ಓ
ಅಲ್ಲ, ನ್ಯಾಚುರಲ್ ಆಗಿ ಬದುಕ ಬದುಕಿದ್ವಿ ನಾವು ಹಿಂದ. ನಾವು ಮುಂದುವರ್ದೇವೆ ಅಂತ ಹೇಳ್ತೇವಲ್ಲ, ಮುಂದುವರ್ದೇವ ಅಂತಂದ್ರ ನಾವು ಈಗ ಎಡಿಟ್ ಆಗತ್ತೀವಿ.
ಹಾಂ ಸರ್.
ನಾವು ರೈತರು ಹೆಂಗಾಗತ್ತೇವ ಅಂದ್ರ, ನನಗೆ ಈ ಗೊಬ್ಬರ ಇಲ್ಲ ಅಂದ್ರೆ ನಾ ಬದುಕಂಗಿಲ್ಲ, ಈ ಎಣ್ಣೆ ಇಲ್ಲ ಅಂದ್ರೆ ನಾ ಬದುಕಂಗಿಲ್ಲ, ಈ ಔಷಧಿ ಅಂದ್ರೆ ನಾ ಬದುಕಂಗಿಲ್ಲ, ಹಂಗಾಗಿವಿ ನಾವು.
ಹ್ಞೂ ಹಾಂ
ನಮ್ಗೆ ಏನೂ ಗೊತ್ತಾಯ್ತಿದ್ದಿಲ್ಲ. ಮತ್ತೆ ಅಗ್ನಿ ಫಲವತ್ತವಾದ ಬೆಳೆ ಬೆಳಿತಿದ್ವಿ. ನಮ್ಮ ಅಜ್ಜ ಹೇಳ್ತಿದ್ದ, ಅವ್ ಕ್ವಿಂಟಲ್ ಗಟ್ಲೆ ಹೇಳ್ತಿದ್ದಲ್ಲ, ರೈ ಊರಾಗ ರೈತರು ಯಾರು ಕೇಳಿದ್ರ, ಏ ಸಾವ್ಕಾರ ನಿನ್ ಮೆಣಸಿನ್ಕಾಯಿ ಎಷ್ಟು ಹಾಕೊಂಡ್ ಒಂದ್ ಎಂಟು ಎತ್ತಿನ ಬಣಿವಾಗಿ ಬಿದ್ದೈತೆ ಅಂತ ಹೇಳ್ತಿದ್ದ.
ಹಾಂ
ಎಂಟು ಎತ್ತಿನ ಬಣಿವೆ ಎಷ್ಟು, ಹೊಟ್ಟಿನ ಬಣಿವೆ ಎಷ್ಟು ಮೆಣಸಿನ್ಕಾಯಿ ಬಣಿವೆ ಬಿದ್ದೈತೆ ಅಂತ ಹೇಳ್ತಿದ್ದ.
ಓ ಎಂಟತ್ತು ಬಣಿವಿರಿ ದೊಡ್ಡ ದೊಡ್ಡ
ಎಂಟು ಎತ್ತಿನ ಬಣಿವೆ ಎಷ್ಟು ಹೊಟ್ಟೆವಲ್ಲ, ಹೊಟ್ಟೆ ಬೇಕಲ್ಲ ಹೊಟ್ಟ ಅಂತದ್ ಮೆಣಸಿನ್ಕಾಯಿ ಬಣಿ ಬಿದ್ದೈತೆ ಅಂತ ಹೇಳ್ತಿದ್ದವ.
ಇಂಥ ಹೋಟ್ ಸರ್. ಹ್ಞೂ ಮೆಣಸಿನ್ಕಾಯಿ ಬಣಿನ ಬೀಳುತ್ತೆ.
ಬಣಿವಿನ ಬಿದ್ದೈತೆ ಅಂತ ಹೇಳ್ತಿದ್ದ. ನಾವು ಕ್ವಿಂಟಲ್ನಾಗ ಹೇಳಕತ್ತೀವಿ ಈಗ.
ಹ್ಮ್ ಈ ಕ್ವಿಂಟಲ್ ಏನ್ ಬಂದಿರಿ? ಕೆ ಜಿ ಕ್ವಿಂಟಲ್ ಬಂದಿರಿ.
ಹಾ, ಕ್ವಿಂಟಲ್ ಬಂದೇವಿ. ಅಷ್ಟು ಫಲವತ್ತತೆ ಇದ್ದಂತ ಭೂಮಿನ ನಾವು ಅದನ್ನ ಹಾಕ್ಬೇಕು ಇದನ್ನ ಹಾಕ್ಬೇಕು ಅಂತ ಹೇಳಾಕತ್ತೀವಲ್ಲ.
ಹಾಂ
ಮೂಲ ಈಗ ತಾಯಿ ಮನ್ಯಾಗ ಮನಿಗೆ ಹೋದ್ಗುಟ್ಲೆ ಊಟ ಕೊಡ್ತಾಳ.
ಹಾಂ
ಏನ್ ಕೊಡ್ತಾಳ ಅಂತಂದ್ರ ಫಸ್ಟ್ ಒಂದ್ ಚರಿ ನೀರ್ ತುಂಬಿಡ್ತಾಳ, ಆಮೇಲೆ ಗಂಗಾಳದಾಗ ಎಲ್ಲ ಊಟ ಹಚ್ತಾಳ.
ಹಾಂ ಸರ್. ಹಾಂ ಸರ್.
ಊಟ ಹಚ್ಚಿ ಊಟ ಗುಟ್ಲೆ ಮಗ ಬಲಿಷ್ಠ ಆಗಿ ದುಡಿತಾನ.
ಹಾಂ
ಅದ ಸೇಮ್ ಭೂಮಿಗೆ ಊಟ ಕೊಡ್ಬೇಕಲ್ಲ, ನೀರು ಕೊಡ್ಬೇಕಲ್ಲ, ಒಂದ ಕೊಡ್ಬೇಕು, ಒಂದ ಕೊಡ್ಬೇಕು, ಅದ್ರಾಗೆಲ್ಲ ಇರ್ಬೇಕು.
ಹಾಂ
ಒಂದ ಕೊಡ್ಬೇಕು, ಎಲ್ಲ ಇರ್ಬೇಕಂದ್ರೆ ಸೆಗಣಿ. ಸೆಗಣಿನ ಮೊಟ್ಟ ಮೊದ್ಲೇಕ ನೀವು ನೀರಾಗ ಎದ್ರಿ ಒಂದ್ ಕೆಜಿ ಇದ್ದಂದ್ರೆ ಎರಡ್ ಕೆಜಿ ಆಕತಿ ಒಂದಾತ್ರಿ. ಅದ್ರ ನಮ್ಗೆ ಹೆಂಗ ರೊಟ್ಟಿ ಪಲ್ಯ ಹಚ್ಚಿರ್ತಲ್ಲ, ಹದಿನಾರು ಲಘು ಪೋಷಕಾಂಶಗಳು ಅದ್ರಾಗ.
ಹಾಂ ಸರ್.
ಮತ್ತ ಇವು ಈಗ ನಾವು ಅಡಿಗೆ ಭಟ್ರ ಅಂತೀವಲ್ಲ, ಆಕ್ಟಿನೋಮಸಿಸ್, ಫಾಸ್ಫರಸ್, ಬ್ಯಾಕ್ಟೀರಿಯಾ, ಇವು ಎಲ್ಲವೂ ಮೂರ್ ಅದಾವು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಅದನ್ನ ಒಂದ್ ಕೊಟ್ಬಿಟ್ರೆ ಎಲ್ಲ ಆಕತಿಲ್ಲ, ಊಟನ ಆಕತಿ, ಸೂಕ್ಷ್ಮಾಣು ಜೀವಿಗಳು ಆಕತಿ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿನ ಆಕತಿ. ಎಷ್ಟ್ ಸರಳ ಐತ್ರಿ
ಸರ್. ಎಲ್ಲ ಇರೋದು ನಮ್ಮ ದೇ ನಮ್ಮ ದೇಶಿ ಹಸು ಆಗ್ಬೇಕ ಸರ್, ಈ ಥರ ಯಾವ್ದಾದ್ರ?
ಸೆಗಣಿ ಒಳಗ. ಅದು ಅದಕ್ಕೆ ಆ ತರ ಹೋದ್ರ ಒಂದ್ ಒಂದ್ ವಿಷಯ ನಾನು ಅದಕ್ಕೆ ಬಹಳ ಅನ್ ಒಪ್ಕೊಳ್ಳೇಬೇಕು.
ಹಾಂ ಸರ್. ಹಾಂ ಸರ್.
ಶ್ರೇಷ್ಠ ದೇವ್ರಂತ ನಾವು ಒಪ್ಕೊಂಡ್ಬಿಟ್ಟಿವಿ. ಹಂಗ ದೇಶಿ ಹಸುವಿನ ಸೆಗಣಿ ಸೆಗಣಿಯನ್ನು ಶ್ರೇಷ್ಠ ಅನ್ನೋದು ನಾವು ಒಪ್ಕೊಂಡ ಬಿಟ್ಟಿನಿ.
ಹಾಂ ಹಾಂ ಸರ್.
ಆ ಆದ್ರ ಡಾಕ್ಟರ್ ಸಿ ಪಿ ಚಂದ್ರಶೇಖರ್ ಅಂತ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿ, ಆ, ಗಿರ್, ಜೆರ್ಸಿ, ಎಚ್ ಎಫ್, ಎಮ್ಮಿಗೋಡಿ ಎಲ್ಲಾ ಹಸುಗಳನ್ನ ಅನಲೈಸಿಸ್ ಮಾಡ್ಸ್ಯಾರ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆದ್ರೆ ಟಾಪ್ ಬಂದಿರೋದು ಈ ಜವಾರಿ ಹಸುಗಳು ಅಂತ ಹೇಳಿ.
ಜವಾರಿ ಸರ್.
ಆದ್ರ ಒಂದ್ ಸತ್ಯ ಏನಂತಂದ್ರ, ಈಗ ನಮ್ಮ ಮನ್ಯಾಗ ನಾಲ್ಕು ಜನ ಅಣ್ಣ ತಮ್ಮಗಳಿದೇವೆ ಅಂತ ತಿಳ್ಕೊರಿ.
ಹಾಂ ಸರ್. ಹಾಂ ಹಾಂ ಸರ್.
ಒಬ್ಬ ಮನುಷ್ಯ ಚಲೋ ಜಾಬ್ ಮಾಡ್ತಾನ, I S K S ಅದಾನ, ಒಬ್ಬ ಪಿ ಎಸ್ ಐ ಅದಾನ, ಒಬ್ಬ ಮಾಸ್ತರ್ ಅದಾನ ಅಂತ ತಿಳ್ಕೊರಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ನಾನು ಒಬ್ಬ ದನ ಕಾಯ್ತೀನಿ, ನಮ್ಮ ತಾಯಿ ನನ್ನ ದನ ಕಾಯಿ ಅವ್ನು ಕುತ್ತಿಗೆ ಚಿಕ್ಕೊಂದ್ ಬಿಡೋಕನು ಹೇಳ್ರಿ ನೀವು?
ಹಾಂ ಸರ್. ದನ ಕಾಯಿ ತಾಯಿ ಕುತ್ತಿಗೆ ಇಸ್ಕೊಂಡ್ಬಿಡ್ಬೇಕು.
ಕುತ್ ಕೊಂದ್ ಕೊಂದ್ ಬಿಡೋಕನಕಿ ಸಾಧ್ಯ ಇಲ್ಲಲ್ಲ, ಸಾಧ್ಯ ಇಲ್ಲ.
ಅದೇ ಹೆಂಗ್ ಸರ್ ಈ ಎಲ್ಲಾರ ಮಕ್ಕಳ? ಹಾ, ಇಲ್ಲ, ಸಾಧ್ಯನೇ ಇಲ್ಲ.
ಅವನು ಮಗನ ಪಾಲನೆ ಪೋಷಣೆ ಮಾಡ್ಬೇಕಲ್ಲ.
ಹಾಂ
ಹಂಗ ನಮ್ಮ ಮನ್ಯಾಗ ಒಂದ್ ಜೆರ್ಸಿ ಆಕಳ ಐತಿ, ಒಂದ್ ಎಮ್ಮೆ ಐತಿ ಅಂತಂದ್ರ ಅದು ಬೇಕಲ್ಲ, ಅದ್ರೊಳಗ ಏನೋ ಒಂದ್ ಐತಲ್ಲ, ಅದನ್ನ ಯಾಕಷ್ಟು ನೀವು ಇದನ್ನ
ಹಾ ಅಂದ್ರೆ ಯಾವ್ದೇ ಹಸು ಇರ್ಲಿ, ಎಲ್ಲಾ ಹಸುದಾಗ ಒಂದ್ ಏನ ಐತಿ.
ಮಾಡ್ರಿ, ನೀವು ಮಾಡ್ರಿ.
ಹಾ
ಒಂದಿಷ್ಟು ಕಡಿಮೆ ಇರ್ಬೋದು ಸತ್ಯ. ಅವ ಬಾಳ್ ಓದಿ I A S ಆಗ್ಯಾನ, ಇವ್ ಮನ್ಯಾಗ ನಿಮ್ಮನ್ನೆಲ್ಲಾರು ಜೋಪಾನ ಮಾಡಕತ್ನಲ್ಲ ದನಕ.
ಹಾ ಒಬ್ಬ ಡಾಕ್ಟರ್ ಆಗಿರ್ಬೋದು, ಒಬ್ಬನ I A S ಆಗಿ ರ- ಜಿಲ್ಲಾಧಿಕಾರಿ ಆಗಿರ್ಬೋದು.
ಹಾ ಆಗಿರ್ಬೋದು. ಇವ ದನ ಕಾಯಿ ನಿಮ್ನೆಲ್ಲಾನು ಸಲುತ್ತಾನಲ್ಲ, ಇವ ದನ ಕಾಯ್ಕೊಂಬಂದು ನಿಮ್ ಭೂಮಿ ಸಲುತ್ತಾನ, ನಿಮ್ಮ ಒಳ್ಳೆ ಆಹಾರ ಕೊಡ್ತಾನ.
ಹಾ
ಅವ ಏನು ಕೇಳೇ ಇಲ್ಲ.
ಏನು ಕೇಳಿಲ್ಲ ಸರ್.
ಮತ್ತೆ ಬಂಡವಾಳ ಹಾಕಿಲ್ಲ ಅವ್ ಕಲಿಯಾಕ, ಅವ ಕಲಿಯಾಕ ಬಂಡವಾಳ ಹಾಕಿಲ್ಲ ಲಕ್ಷ ಗಟ್ಲೆ ಬಂಡವಾಳ ಹಾಕ್ಯಾನ.
ಇವ್ರಿಗೆಲ್ಲ ಲಕ್ಷ ಗಟ್ಲೆ ಬಂಡವಾಳ ಹಾಕಿ ಹಾಸ್ಟ್ಲಾಗ ಇಟ್ಟು ಸರಿಯಾಗಿ ನೋಡ್ಕೊಂಡು.
ಹಾ, ಮತ್ತೆ ಫುಡ್ ಅಂತಂದ್ರೆ ನೀವು ಆಗಲೇ ಸಗಣಿ ನೋಡಿದ್ರೆ ಎಷ್ಟು ವಾಸನೆ ಸುವಾಸನೆ, ಯಾವ ಸೆಂಟು ಹತ್ತಲ್ಲ.
ಹೌದ್ ಹೌದ್
ಅದು ಯಾರ್ಲಿದ್ದ? ದನ ಕಾಯೋನ್ಲಿದ್ದ. ನಾವು ಎಲ್ಲಿ ಬರ್ತೀವಿ ಈ ಕೃಷಿಗೆ? ನಾವು ನಾವೇನ್ ಹೇಳ್ತೇವೆ ಅಂತಂದ್ರ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ.
ಹಾಂ
ದೇ ರೈತನ ಬೆನ್ನೆಲುಬು ಯಾರಂದ್ರ ದನ ಕಾಯವ. ಅವನ್ ಬೆನ್ನೆಲುಬು ಮುರಿದೈತಲ್ಲೇ, ಯಾರು ಮುರಿದ? ದನ ಕಾಯವ ಇದ್ದಿಲ್ಲದಕ್ಕ ಅವ್ನ ಹಂಗಾಗ್ಯಾನ.
ಹೋ
ಒಬ್ಬ ದನ ಕಾಯವನ್ ಹುಟ್ಟ ಹಾಕಿ ನೋಡ್ರಿ ನೀವು ಕೃಷಿ ಹೆಂಗಾಕತಿ.
ಖರೆ ಸರ್. ಒಬ್ಬ ದನ ಕಾಯುವಾಗ ಕೆಟ್ಟದಾಗ ವಿಚಾರ ಮಾಡೇ ಇವತ್ತು ಕೃಷಿ ಹಾಳಾಗೈತೆ ಅಂತೀರ ಸರ್?
ಅಲ್ಲ, ಒಬ್ಬ ಪ್ರತಿಯೊಂದು ಹಿಂದ ನೀವು ದೊಡ್ಡ ದೊಡ್ಡ ಸಾಹುಕಾರ ಮನ್ಯಾಗ ನಿಮ್ ಊರಾಗ ಹಿಸ್ಟ್ರಿ ನೋಡ್ಕೊಂಡ್ ಬರ್ರಿ, ಯಾರ್ದಾರ ಕೃಷಿ ಕುಟುಂಬ ಐತಿ ಅಂತಂದ್ರ ಅಲ್ಲಿ ದನ ದನ ಇರ್ತಿದ್ದು, ದನ ಕಾಯ ಇರ್ತಿದ್ದ ಇರ್ತ ಇರ್ತಿದ್ದ.
ಹ್ಮ್ ಹೌದ್ ಸರ್. ಒಬ್ಬ ಎಂತ ಮನ್ಯಾಗ ಅದ್ರ ಒಂದ್ ನಾಲ್ಕು ಎತ್ತಿನ ಕಮ್ತನೋ, ಒಂದ್ ಹತ್ತು ಆಕಳು, ಹತ್ತು ಎಮ್ಮೆ.
ಹಾ, ಅವನ ವರ್ಷಕ್ಕ ವರ್ಷಕ್ಕೆ ಐವತ್ತು ಗಾಡಿಯೋ ಇಪ್ಪತ್ತು ಗಾಡಿ ಗೊಬ್ಬರ ಆಗತ್ತಿತ್ರಿ, ಅದು ಅವನ್ಲಿದ್ದ ಹಾಕಿತ್ತ.
ಹೌದ್ರಿ. ಹ್ಮ್
ಇವತ್ತ ದನ ಕಾಯೋರು ಇಲ್ಲದಕ್ಕ
ದನ ಕಾವಲಿದ್ದ ಅಲ್ಲಿ.
ಆ ಸಂಪತ್ತ ಭೂಮಿ ಸಂಪತ್ತಾಗಿತ್ತು.
ಹಾನ್ ಸರ್.
ನಾನು ಇದನ್ನ ಯಾಕೆ ಹೇಳಕತ್ತೇನೆ, ನಮ್ಮ ಅಜ್ಜ ನಲವತ್ತೈದು ಆಕಳ ಕಟ್ಟಿದ್ದ.
ಹ್ಮ್
ಕಟ್ಟಿದ್ರ ಅವಾಗ ಏನಾರ ಸ್ವಲ್ಪ ಸಗಣಿ ತುಂಬಿ ಹಾಕಂದ್ರ ನಾ ಬೇಯ್ತಿದ್ದೆ, ಇವ್ ನೀವು ಈ ನಲ್ವತ್ತೈದು ಆಕಳ ಕಟ್ಟ್ಯಾನ, ಎಮ್ಮೆ ಕಟ್ಟ್ಯಾನ, ಬರೀ ಸಗಣಿನ ತುಂಬ ಅಂತ ಇವ್ ಅಂತಿದ್ದೆ ನಾನು ಅವಾಗ. ನಾ ಹಾ ಮುಚ್ಕೊಂಡ್ ಹೋಗಿದ್ರ ಇವ್ ಹಿಂಗ್ ಯಾಕೆ ಹೇಳ್ತಿದ್ರ, ಹುಚ್ಚ ಗಿಚ್ಚ ಹಿಡಿದ್ರ ಅಂತಿದ್ವಿ ನಾವು.
ಹೌದು, ದಾರೆ ಹೋಗಿ ಅವ್ರು ತಮ್ಮ ಬ- ಬಟ್ಟೆಯಾಗ ಮುಚ್ಕೊಂಡು ಸಗಣಿ ಹೊಲಕ್ ಹಾಕ್ಯಾರ. ಹಾ
ನಾವು ಯಾವಾಗ ಇದು ಇಪ್ಪತ್ತು ವರ್ಷ ಸಗಣಿಯಾಗಿ ನಮ್ಮ ಅಜ್ಜ ಏನ್ ಮಾಡ್ಯಾನ ಅಂತ ಕಂಡು ಹಿಡಾಕತ್ತಿದ್ವಲ್ಲ, ಈಗ ನನ್ನ ಮಕ್ಳಿಗೆ ಹೇಳಿ ಸಾಕತೈತಿ, ಸಗಣಿಯಾಗ ದೇವ್ರ ಅದಾನು, ಸಗಣಿ ಒಂದ್ ಬಿಟ್ಟು ಏನು ಮಾಡ್ಬೇಡ ಅಂತ ಹೇಳಕತ್ತೇವ.
ಹಾ
ನಾನು ಇನ್ನೂ ಒಂದ್ ಸತ್ಯ ತಿಳ್ಕೊರಿ, ಇಪ್ಪತ್ತು ವರ್ಷದಿಂದ ಯಾರು ನಾ ಕಂಡು ಹಿಡಿದೇನೆ ಅಂತಂದ್ರೆ ಏನೂ ಬಳಸಿಲ್ಲ, ದ್ವೇಷಕ್ಕೋಸ್ಕರ ಅಲ್ಲ, ಅವ್ರನ್ನ ಇದನ್ ಮಾಡಕ್ಕೋಸ್ಕರ ಅಲ್ಲ.
ಹ್ಮ್
ನಮ್ಮ ನಮ್ಮ ತಂದೆಯವ್ರು ಬದುಕಿದ ಸತ್ಯ ಅಸತ್ಯ ನೋಡಾಕ ನಾನು ಇಪ್ಪತ್ತು ವರ್ಷ ಯಾರೋ ಏನೋ ಕೊಟ್ಟರು ಒಂದು ಸಾಲಿಗೆ ಹೊಡೆದಿಲ್ಲ.
ಹ್ಮ್
ನಾನು ಈ ಸಗಣಿ ಪರಿವರ್ತನೆ ಮಾಡಿ ಬೆಳೆದಿದ್ ಬಿಟ್ಟು ಏನೂ ಗೊತ್ತಿಲ್ಲ ನಂಗೆ.
ಓಹೋ, ಇದೊಂದು ಪರಿವರ್ತನೆ ಮಾಡಿ.
ಹಾ, ಇದ್ರೊಳಗೆ ಇನ್ನ ಭಾಳ ಐತ್ರಿ, ಇನ್ನ ಸಾಕಷ್ಟು ಐತಿ.
ಹ್ಮ್ ಸರ್ ಈಗ ಒಟ್ಟು ಇವು
ಹೊಟ್ಟೆ ಐತಲ್ರಿ, ನಾವು ನಮ್ಮ ಮನುಷ್ಯರಿಗೆ ನಾವ್ ಹೆಂಗ ಹೇಳ್ತೀವಿ ನೋಡ್ರಿ, ಒಂದ್ಸರಿ ಗೋಧಿ ಚಪಾತಿ ಬೇಕು, ಜೋಳದ ರೊಟ್ಟಿ ಬೇಕು, ಆ ಅದು ಮೊಸರು ಬೇಕು, ಹಾಲ್ ಬೇಕು, ಹೆಂಗಂತೇವಲ್ಲ ಹಂಗ ನಮ್ಮ ಹಸುಗಳಿಗೆ ಒಂದ್ ಎಂಟು ತರದ ಹೊಟ್ಟೆ ಐತ್ರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನೀವು ಎಂಟು ತರದ ಹೊಟ್ಟೆ ಹೆಂಗಂತ ಕೇಳ್ಬೋದ್ರಿ.
ಎಂಟು ಥರ ಒಟ್ಟು. ಹ್ಞೂ ಸರ್.
ನಮ್ಮ ಹೊಲ್ದಾಗ ಇಲ್ಲಿ ಹುಳ್ಳಿ ಐತ್ರಿ, ಮಡಿಕೆ ಐತಿ, ಎರಡು ತರದ ಹೊಟ್ಟೆ ಐತ್ರಿ, ಗೋಧಿ, ಕಡ್ಲಿ ರೀ, ಬಳ್ಳಿ ಶೇಂಗಾ ರೀ, ಜೋಳ ರೀ, ಆ ಮತ್ತ ಆ ಇದ್ರಿ ಕಿಳಿ ಶೇಂಗಾ ರೀ, ಇಷ್ಟೆಲ್ಲ ಮತ್ತ ಸೊಪ್ಪಿ ಹೊಟ್ಟು ಮಾಡಿಸ್ತೇವ್ರಿ.
ಹ್ಞೂ ಸರ್. ಹಾಂ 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 ಹ್ಞೂ ಸರ್. ಹ್ಞೂ
ಇವೆಲ್ಲವೂ ಹೊಟ್ಟು ವೆರೈಟಿ ವೆರೈಟಿ ಹೊಟ್ಟು ಕೊಡ್ತಾವ್ರಿ.
ಹ್ಞೂ
ಮತ್ತ ಇದ್ರ ಜೊತೆಗೆ ನಮ್ಮ ಎರಡು ಮೂರು ತರದ ವೆರೈಟಿ ಸೊಪ್ಪು ಇದಾವ್ರಿ. ಒಂದು ಗಿಡ್ಡಂದೆಲ್ಲ, ಒಂದು ಮಾಲ್ದಂಡಿ, ಒಂದು ದುಂಡದಿನಿ.
ಹಾಂ ಹಾಂ ಹಾಂ
ದುಂಡದಿನಿ ಎದಕ್ಕಂತಂದ್ರ ಅದು ಕಬ್ಬು ದಂಟ ಆಕತ್ರಿ ಹಸುಗಳಿಗೆ, ಆ, ಅದು ಕಬ್ಬು ತಿಂದಂಗ ಆಕತಿ.
ಹಾಂ ಸರ್.
ಆರ್ ತಿಂಗಳ ಮೂರ್ ಮೂರ್ ತಿಂಗಳ ಅದನ್ನ ತಿಂತಾವು. ಹಿಂಗ ಎಲ್ಲಾ ವೆರೈಟಿ ಫುಡ್ ತಿನ್ನೋದ್ರಿಂದ ಅವಕ್ಕೂ ರೋಗ ಬರಂಗಿಲ್ಲ.
ಹಾಂ ಸರ್. ಹೋ ಹೋ
ಅವಕ್ಕೂ ರೋಗ ಬರಂಗಿಲ್ಲ ಅಂದ್ರ ಅವು ಪರಿಪಕ್ವವಾದ ನಮಗ ರಿಟರ್ನ್ ಆಗಿ ಅದು ನಮಗ್ ಹೊಳ್ಳಿ ಕೊಡ್ತೈತಿ ಭೂಮಿಗೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಅದ ಭೂಮಿ ನಮಗ ಹೊಳ್ಳಿ ಅಮೃತ ಕೊಡುತ್ತೆ.
ಹಾಂ ಸರ್.
ಇದು ಒಂದಕ್ಕೊಂದು ಚೈನ್ ಚೈನ್ ಸರ್ಕಲ್ ಐತಿ.
ಒಂದು ಚೇಂಜ್ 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 ನಾವ್ ಏನು ಕೊಡ್ತೀವಿ ಅದನ್ನ ಬರೇ.
ನಾವೇನ್ ಮಾಡ್ಬಿಟ್ಟೇವೆ ಅಂತಂದ್ರ ನಮ್ಮ ಆಡಂಬರ ಜೀವನದೊಳಗ ಇವ್ರನ್ನ ಮರ್ತ್ ಬಿಟ್ಟಿವಿ, ಈ ಹಸುಗಳನ್ನ ಮರ್ತೇವೆ.
ಹಾಂ ಸರ್.
ಅಂದ್ರ ದ- ದನ ಕಾಯೋ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮ ದನ ಕಾಯವ, ಅವನ್ ಮರ್ತೀವಿ ನಾವ್.
ಹಾಂ ಹಾಂ ಅಲ್ಲ, ಶ್ರೀಕೃಷ್ಣ ಪರಮಾತ್ಮನ ಮರ್ತ್ಬಿಟ್ಟಿರಿ ನಾವೀಗ
ಹಾ,
ಸರ್. ಎಸ್.
ಇದ್ ನೋಡ್ರಿ, ಇದು ರೈನೋಸರ್ ಬಿಟಲ್ಸ್ ಅಂತ ಹೇಳ್ರಿ.
ಹಾಂ
ಇದು ಸೇಮ್ ಗುಳಿಗೆ ಗತೆ. ಇದು ನನ್ನ ಕಡೆ ಒಂದು ಹತ್ತು ಟನ್ ಐತ್ರಿ ಬಿಟಲ್ಸ್ ಅಂತೇಳಿ.
ಸರ್, ರೈನೋ ಸರ್.
ಇದು ಅದು ಗೊಣ್ಣಿ ಹುಳ ತಿಂತೈತ್ರಿ.
ಹಾಂ ಹಾಂ ರೀ
ತಿಂದ್ ನೋಡ್ರಿ, ಈ ತರ ಮಾಡಿದ್ವಿ, ಈ ತರ ಗುಳಿಗೆ ಮಾಡಿದ್ರಿ.
ಸರ್. ಗೊಣ್ಣುಳ ತಿಂದಿದ್ದು ಗೊಬ್ಬರ.
ಹೌದು ಹೌದು, ಇದ್ರೊಳಗ್ರಿ ಆರ್ಗ್ಯಾನಿಕ್ ಕಾರ್ಬನ್ ಜರ ಒಂದು ಗ್ರಾಮ್ ಒಳಗ ಮೂವತ್ತ್ ಮೂರ್ ಪರ್ಸೆಂಟ್ ಐತ್ರಿ.
ಹಾಂ ಸರ್. ಹೋ
Doctor C P Chandrashekhar check ಮಾಡ್ಸ್ಯಾರ ಇದು
ಹ್ಞೂ ಹ್ಞೂ sir. Organic sir.
Organic carbon ರೀ.
ಹಾಂ ಸರ್.
ಒಂದ್ ಗ್ರಾಮ್ ಸಿಗ ಒಂದ್ ಗ್ರಾಮ್ ಇದ್ರೊಳಗ್ರಿ ಮೂವತ್ತ್ ಮೂರ್ ಪರ್ಸೆಂಟ್ ಸಮಥಿಂಗ್ ಐತ್ರಿ.
ಹಾಂ ಸರ್. ಹಾಂ ಹಾಂ ಸರ್, ಇದು ಒನ್ ಟನ್.
ಇದು ಒಂದು ಟನ್ ಐತ್ರಿ ನನ್ನ ಕಡೆ. ಇದು ನೋಡ್ರಿ,
ಇದು ಯಾವ ಥರ ರೆಡಿ ಆತಂತ ಬರುತ್ತೆ ಸರ್?
ಇದು ಇದು ನಿ- ಈಗ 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 ಬರ್ತೈತಲ್ರಿ, ಈಗ ಪತಂಗ ಬರ್ತರಿ.
ಹ್ಞೂ
ಆ ಪತಂಗ ಬಂದು ಇಲ್ಲಿ ಮೊಟ್ಟೆ ಇರ್ತೈತಿ, ಅದು ಒಂದ್ ದೊಡ್ಡ ಗೊಣ್ಣಿ ಹುಳ ಹಾಕತ್ರಿ.
ಹ್ಞೂ
ಗೊಣ್ಣಿ ಹುಳ ತಿಂದ್ ತಿಂದು ಹಿಂಗೆ ಹಿಕ್ಕಿ ಮಾಡ್ತದೆ. ಅದ್ರ ಏನ್ ಕೆಲಸ ಇಲ್ಲ, ತಿನ್ನೋದು ಹೋಗಿ ಹಿಕ್ಕಿ ಹಾಕೋದ್ರಿ,
ಆ ಹುಳ ಸರ ಪತಂಗಾಗಿ ಹೋಗುತ್ತೆ, ಹೋಗಿ ಮತ್ತೆ ಮೊಟ್ಟೆ ಹಾಕತ್ತೆ.
ಹೋಗ ಮೊಟ್ಟೆ ಹಾಕತ್ರಿ.
ಮೊಟ್ಟೆ ಹಾಕಿಂದ ಬರುವಂಥದ್ದು ಡೊಣ್ಣು ಹುಳ ಸರ್.
ಅದು ಹುಳ ರೀ.
ಹಾಂ ಹಾಂ ಸರ್.
ಅದು ಅದು ಈ ಬೇರೆ ಕಡೆ ಹುಳ ಬೇರೆ ರೀ, ಇದು ಬೇರೆ ಹುಳ.
ಹಾಂ ರೀ.
ಇದು ಗೊಣ್ಣಿ ಹುಳ ಅಂತಂದ್ರೆ ಇದು ತಿಪ್ಪೆಗಿರೋದು ಬರೇ. ಹಿಂದೆ ನಮ್ಮ ಈ ತಿಪ್ಪಿ ತುಂಬಬೇಕಾರ ಆರ್ಸಿ ಆರ್ಸಿ ಕಾಗಿ ಹೋಗಿರ್ತಿದ್ರು ನೋಡ್ರಿ.
ಹಾಂ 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 ಸರ್. ಹೌದು ಸರ್.
ಅದ್ರ ಹಿಂದೆ ಕ- ಕಪ್ಪು ಕಲರ್ ಇರ್ತೈತಲ್ಲ, ಅದು ಬಹಳ ಅದ್ಭುತ ಕೆಲಸ ಮಾಡ್ತಿ.
ಹ್ಞೂ ಸರ್.
ಇದ್ರ ಮ್ಯಾಗ ರೀ
ಸರ್, ಈ ಡೊಣ್ಣು ಹುಳ ಅನ್ನೋದು ನಮಗ ಇದ್ರಾಗ ಬೆಳೆ ಕಡಿಯುವಂತ ಹುಳನ ಬೇರೆ, ಇದೇ ಬೇರೆ ರೀ.
ಇದೇ ಬೇರೆ, ಇದೇ ಇದೆ ಇದು ರೈನೋಸರ್ ಬಿಟಲ್ಸ್ ಅಂತಾರ್ರಿ.
ಹಾಂ ರವಿ ಸರ್ ಬಿಟ್ರಿ.
ಬಿಡುವ ಇದು ಇದು ರೀ, ಇದು ಪತಂಗಾಗಿಂದ ಏನೇನೋ ತಿಂತೈತೆ ಅಂತಾರೆ. ಬಟ್ ನಾನು ಇಪ್ಪತ್ತು ವರ್ಷ ಒಳಗೆ ಏನೂ ತಿಂದಿಲ್ಲ ನಾನು ಹೊಲ್ದಾಗ.
ಹಾಂ ಹಾಂ
ಇದಕ್ಕೊಂದು ಕಿಸ್ಸಿಂಗ್ ಬಗ್ಗೆ ಮುತ್ತು ಕೊಡೋ ಕೀಟ ಅಂತ ಬರ್ತೈತಿ, ಅದು ರೈನೋಸರ್ ಬಿಟಲ್ಸ್ ಅದು ತಿಂತೈತ್ರಿ. ಒಂದಕ್ಕೊಂದು ತಿಂದು ಬದುಕುವಂತ ಹೋದ. ನಾವೇನ್ ಮಾಡೀವಿ, ಒಂದು ಒಂದು ಹುಳು ಹಿಡಾಕ ಒಂದು ಉಳ್ಸಾಕತ್ತೀವಿ, ಇನ್ನೊಂದು ಕೊಲಾಕತ್ತೀವಿ.
ಹಾಂ
ಅವಾಗ ಅದಕ್ಕ ಅದಕ್ಕ ಸಪೋರ್ಟ್ ಇಲ್ದಂಗಾಗಿ ಮತ್ತೆ ಹೆಚ್ಚಿಗೆ ಉಲ್ಬಣ ಆಗತ್ತಿ ರೋಗ.
ಓ ಅಂದ್ರೆ ಸರ್ ಒಂದಕ್ಕೊಂದು ಸಪೋರ್ಟ್ ಅದಾವ, ಆ ಚೈನ್ ಲೆಕ್ಕ ನಾವು ಹಾಳು ಮಾಡಕತ್ತೀವಿ.
ಹ್ಮ್ ಹೌದು, ಎಸ್, ನಿಸರ್ಗ ರೀ. ಒಂದಕ್ಕೊಂದು ಯಾವ್ದು ನಮ್ಗೆ ಹಾಳು ಮಾಡ್ತಿಲ್ಲ, ಅದು ಹಾಳು ಮಾಡಿದ್ದನ್ನ ಮತ್ತೆ ಅದನ್ನ ಸರಿ ಮಾಡುವಂತದ್ದು ಒಂದು ಕೀಟ ಇರ್ತೈತಿ.
ಹ್ಮ್ ಹ್ಮ್
ಹಿಂಗ ಒಂದಕ್ಕೊಂದು ಇದು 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 ಒಂದು ತುಸು ಹೆಚ್ಚು ಕಡಿಮೆ ನನ್ನ ಕಡೆ ಒಂದು ಹತ್ತು ಟನ್ ಐತ್ರಿ.
ಹತ್ತು ಟನ್ ಸರ್.
ಹ್ಮ್ ತೋರಿಸ್ತೀನಿ ನಿಮ್ಗೆ ಇನ್ನ ಇಲ್ಲಿ ಮುಂದೆ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಇದು ಎಷ್ಟು ಬಿಟ್ಟಷ್ಟು ಸರ್?
ಹಾ ಹಾ ಇಲ್ಲಿ ಕೆಲಸ ಇಲ್ಲಿ ಮಾಡಿದಷ್ಟ್ರಿ ಬರ್ರಿ ನೋಡ್ರಿ, ನೀವು ನಂಬ್ತಿರೇನಿಲ್ಲ, ಈ ಸೆಗಣಿ ಅಲ್ಲಿ ಆದಂಗ ಆಕೈತಿ ನೋಡ್ರಿ.
ಸರ್. ಈ ಉದ್ದೇಶ ಇಷ್ಟೇ ಸರ್, ನೀವ್ ಏನೇ ಮಾಡ್ರಿ. ಹಾಂ ಸರ್. ನೋಡ್ರಿ ನೋಡ್ರಿ ಹೆಂಗೆ ಸರ್ ಅದು.
ಇಲ್ಲಿ ಸೆಗಣಿ ನೋಡ್ರಿ, ನೋಡ್ರಿ ಇಷ್ಟೆಲ್ಲಾ ಸೂಕ್ಷ್ಮ ಜೀವಿಗಳು ಕೆಲಸ ಮಾಡ್ತಾರೆ. ಇದು ನೋಡ್ರಿ, ಇದು ಡಾಕ್ಟರ್ ಬಬ್ಲಾ ಸಾಹೇಬರ್ ಬಂದ್ರು, ಇದ್ರೊಳಗೆ ಬಹಳ ಇದು ಶಕ್ತಿ ಐತಿ, ಇದೆಲ್ಲ ಮಾಡ್ಸ್ಬೇಕು. ನೋಡ್ರಿ ಈ ತರ ಸೆಗಣಿ ಸತಿ ಬೆಳಕೈತಿ ಹೌದ್ರಿ, ಈ ತರ ಈ ತರನ ಆಕೈತ್ರಿ.
ಓ ಸೆಗಣಿ ಸರ್, ಬೆಳಗ್ಗೆ ಸರ್.
ಇವೆಲ್ಲವೂ ನೀವು ಟ್ರೈ ಕೊಡ್ರಿ ಮತ್ತು ಗುರಿ ಅವೆಲ್ಲ ಇಂಥವೆಲ್ಲ ಇದನ್ನ ಸ್ಟಡಿ ಮಾಡಕತ್ತಿದ್ರೆ ಭಾಳ ಐತ್ರಿ.
ಓ ಹ್ಮ್ ಕೊನೆನೇ ಇಲ್ಲ ಸರ್.
ಕೊನೆ ಇಲ್ಲ, ಕೊನೆ ಇಲ್ಲ. ನಾನು ಈ ಜೀವನ ಮುಗಿಯೊಳಗೆ ಇದನ್ನ ಪೂರ್ತಿ ಮಾಡಕ್ ಸಾಧ್ಯ ಇಲ್ಲ, ಅಷ್ಟಕ್ಕೊಂದು ಐತಿ ಇದ್ರೊಳಗ.
ಓ ಹ್ಞೂ
ನಾವು ಮತ್ತೆ ನೀವೆಲ್ಲ ಇಲ್ಲ ಇಲ್ಲ ಎಲ್ಲ ಗಿಡಗಂಟಿ ನೋಡ್ತಿಲ್ಲ, ಒಂದ್ ಹನಿನೂ ನೀರ್ ಹಾಕಿಲ್ಲ, ಒಂದ್ ಕಾಳು ಯಾವುದು ಸ್ಪ್ರೇ ಮಾಡಿಲ್ಲ, ಗೊಬ್ಬರ ಕೊಟ್ಟಿಲ್ಲ.
ಹೌದು ಸರ್, ಹೌದು ಸರ್. ಹ್ಮ್ ಹ್ಮ್
ಇದ್ರೊಳಗ್ರಿ ಬರ್ರಿ ನಾ ತೋರಿಸ್ತೀನಿ ನಿಮ್ಗೆ ಇಲ್ಲಿ. ರೈನೋಸರ್ ಬಿಟಲ್ಸ್ ಅಂತ ಹೇಳಿನಲ್ರಿ, ಅದ್ರದ್ದು ಪೂರ್ತಿ ಸಂಪೂರ್ಣ ರಿಪೋರ್ಟ್ ನೋಡ್ರಿ ಇದ್ರೊಳಗ.
ಹ್ಞೂ ಸರ್.
ಪಿ ಎಚ್ ನೋಡ್ರಿ ಆರು ಎಪ್ಪತ್ತೆಂಟು ಐತ್ರಿ, ಈ ಸಿರಿ ಎರಡು ಹದಿಮೂರು ಐತಿ.
ಹ್ಞೂ ಸರ್.
ಮಾಯಿಶ್ಚರ್ ನೋಡ್ರಿ ಐದು ಪರ್ಸೆಂಟ್ ಐತ್ರಿ. ಐದು ಪರ್ಸೆಂಟ್ ಮಾಯಿಶ್ಚರ್ ಇಷ್ಟೆಲ್ಲ ಐತ್ರಿ. ಹದಿನಾರು ಲಘು ಪೋಷಕಾಂಶಗಳು ಐತ್ರಿ, ಮತ್ತೆ ಆರ್ಗ್ಯಾನಿಕ್ ಕಾರ್ಬನ್ ಐತಿ.
ಹ್ಞೂ ಸರ್.
ಇದು ರೈನೋಸರ್ ಬಿಟಲ್ಸ್ ತಿಂದಿದ್ರಿ.
ಹ್ಞೂ ಸರ್.
ಇನ್ನೊಂದ್ ಐತ್ರಿ ಇಲ್ಲಿ
ರೈನೋಸರ್ ಬೀಂದ್ರಲ್ಲ ಸರ್, ಅದು ಯಾವ ಥರ ಆಗಿ ಬರುತ್ತೆ ಸರ್ ಅದು ಮೊದಲ?
ಬಿಟಲ್. ಹಾ, ಅದು ಗೊಣ್ಣಿ ಹುಳ ರೀ.
ಹಾಂ
ಗೊಣ್ಣಿ ಹುಳ ಆದ ನಂತರ ಕೊನೆಗೆ ರೈನೋಸರ್ ಬಿಟಲ್ಸ್ ಆಗಿ ಹೋಗತಿ. ಅದು ಮತ್ತೆ ರೈನೋಸರ್ ಬಿಟಲ್ಸ್ ಪತಂಗ ಮತ್ತೆ ಮೊಟ್ಟೆ ಇರ್ತೈತಿ ಸಗಣಿ ಒಳಗ, ಅದು ಗೊಣ್ಣಿ ಹುಳ ಮಾಡ್ತೈತಿ.
ಹಾಂ ಹಾಂ
ಗೊಣ್ಣಿ ಅದಕ್ಕೆ ಲೈಫ್ ಟೈಮ್ ಭಾಳ ಐತ್ರಿ, ಮೂರ್ ತಿಂಗಳ ನಾಲ್ಕು ಐ ನಾಲ್ಕು ತಿಂಗಳ ಐದು ತಿಂಗಳ ಐತ್ರಿ.
ಹ್ಞೂ ಹ್ಞೂ
ಅದು ಒಂದೊಂದ್ ಸೀಸನ್, ಈಗ ಹೆಂಗ ಚಳಿಗಾಲ ಮಳೆಗಾಲ ಬೇಸಿಗೆಕಾಲ ಬರ್ತಲ್ಲ, ಆ ತರ ಈ ಚಳಿಗಾಲದಾಗ ಒಂಥರ ಹುಳ ಬರುತ್ತೆ, ಬೇಸಿಗೆ ಕಾಲದಾಗ ಒಂಥರ ಈ ರೈನೋಸರ್ ಬಿಟಲ್ಸ್ ಕೆಲಸ ಮಾಡುತ್ತೆ, ಮಳೆಗಾಲದಾಗ ಎರೆಹುಳ ಕೆಲಸ ಮಾಡ್ತೀರಿ.
ಹಾಂ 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 ಸರ್. ಹಾಂ ಸರ್.
ಹಿಂಗ ಒಂದು ಸೈಕಲ್ ಹೆಂಗ ನಿಸರ್ಗ ಕೊಟ್ಟೈತಲ್ಲ, ಹಂಗ ಒಂದೊಂದು ಟೈಮ್ನಾಗ ಒಂದೊಂದು ನಿಸರ್ಗದೊಳಗೆ ಕೆಲಸ ಮಾಡ್ಕೊಂಡ್ ಹೊಕ್ಕವು.
ಹಾಂ ಹಾಂ
ನಾವು ಹುಡುಕಿ ಹುಡುಕಿ ಎಕ್ಸ್ಟ್ರಾ ಕೆಲಸ ಮಾಡಕತ್ತೀವಿ. ಇಷ್ಟು ಮಾಡಿಬಿಟ್ರೆ ಅಡಿಗೆ ರೆಡಿ ಮಾಡಿಬಿಟ್ರೆ ಮಕ್ಳು ಹೆಂಗ್ ತಿಂದ್ ಮನ್ಯಾಗ ಆಡ್ತಾವಲ್ಲ, ಹಂಗ ಈ ಸೂಕ್ಷ್ಮಾಣುಜೀವಿಗಳು ತಿಂದು ನಮ್ಗೆ ರೆಡಿ ಮಾಡಿ ಕೊಡ್ತಾವ, ನಾವು ಹೊಲಕ್ಕೆ ಹಾಕೋದು ಅಷ್ಟೇ ಕೆಲಸ.
ಹಾಂ ಸರ್. ಓ ಯಾರೋ ರೆಡಿ ಮಾಡಿ ಕೊಡ್ತೈತಿ ನಮ್ಮ ಪ್ರಕೃತಿ.
ಹಾ.